ಹಲೋ, ನಮಸ್ಕಾರ ಸರ್.
ನಮಸ್ಕಾರಮ್ಮ, ಯಾರಮ್ಮ ಫೋನ್, ಯಾವ ಊರಿಂದಮ್ಮ?
ಸರ್, ನಾವು ದಾವಣಗೆರೆಯಿಂದ ಮಾಡಿದ್ದು ಸರ್. ಯೂಟ್ಯೂಬ್ನಾಗ ನೋಡಿದ್ವಿ ನಿಮ್ಮದು, ಅದಕ್ಕೆ ಫೋನ್ ಮಾಡಿದ್ವಿ.
ಹಾಂ, ಹೇಳಮ್ಮ.
ನಾವು ಧರ್ಮಸ್ಥಳದವ್ರದ್ದು ಭಾಳ ಮನೆ ಹತ್ರ ಜಗಳ ಮಾಡ್ತಾರೆ ಸರ್. ನಮ್ಮ ಮನೆಯವ್ರು ಬೇರೆ ತೀರ್ಕೊಂಡ್ರು, ಆಸ್ಪತ್ರೆಗೆ ಅಡ್ಮಿಟ್ ಮಾಡಿದ್ವಿ, ಆದರೂ ಕೇಳ್ತಾ ಇಲ್ಲ, ಭಾರಿ ಜಗಳ ಮಾಡ್ತಾರ.
ಅಲ್ಲಮ್ಮ, ವಿಡಿಯೋ ವಿಡಿಯೋ ಮಾಡ್ಕೊಂಡಿದ್ರಾ?
ವಿಡಿಯೋ ಮಾಡ್ಕೊಂಡಿದ್ದು ಐತಿ ಸರ್, ಅದು ಕಳ್ಸಕ್ ಬರಲ್ಲ.
ಯಾಕಮ್ಮ ಏನು?
ನಾವು ಓದಿಲ್ಲ ಸರ್, ಕಳ್ಸಕ್ ಬರಲ್ಲ. ನಮ್ಮ ಮಗ ಬಂದ್ಮೇಲೆ ಮಾಡಿಸ್ತಾನೆ.
ಹ್ಞೂ ಹ್ಞೂ ಅಲ್ಲಮ್ಮ, ಈಗ ಏನಂತಾರೆ, ಎಷ್ಟು ದಿನ ಎಷ್ಟಿದೆ ಅಮ್ಮ ಸಾಲ ಇನ್ನ ನಿಮ್ಮದು?
ಈಗ ನೋಡ್ ನೋಡ್ರಿ ಸರ್, ನಮ್ಮ ಮನೆಯವರಿಗೆ ಡೆಸ ಡಿಸೆಂಬ ನವಂಬರ್ ತಿಂಗಳಿದ್ದನು ಆರಾಮಿರ್ಲಿಲ್ಲ, ಅಡ್ಮಿಟ್ ಮಾಡಿದ್ವಿ.
ಹ್ಞೂನಮ್ಮ.
ಆದ್ರೂ ಏನಾನ ಮಾಡಿ ಸಾಲ ಸಂಬಂಧ ಅಲ್ಲಿ ಹೊರದ ಬಡ್ಡಿ ಇಲ್ಲಿ ಕೈಗಡ ಇಸ್ಕೊಂಬಂದು ಫೆಬ್ರವರಿ ತನಕಲೂ ಕಟ್ಟಿದ್ವಿ ಸರ್.
ಹ್ಞೂ ಹ್ಞೂ
ನಾನು ಎರಡೂವರೆ ಲಕ್ಷ ನಂದು, ನಮ್ಮ ಮನೇಲಿ ತೋರ್ಸಾಕ ಸರ್.
ಹ್ಞೂ ಹ್ಞೂ
ನಮ್ಮ ದೊಡ್ಡ ಮಗ ದೊಡ್ಡ ಸೊಸೆಗೂ ಸೇರಿಸಿದ್ದೆ, ದೊಡ್ಡ ಸೊಸೆದನ್ನು ಒಂದು ಒಂದೂವರೆ ಲಕ್ಷ ತಗೊಂಡಿದ್ವಿ.
ಹ್ಞೂ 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 ಹ್ಞೂ
ನಮ್ದು ಎರಡೂವರೆ ಲಕ್ಷ, ಮತ್ತೆ ಮಗಳದ್ದು ಒಂದು ಲಕ್ಷ ಹಿಂಗೆ ತಗೊಂಡಿದ್ವಿ ಸರ್.
ಹ್ಞೂ ಹ್ಞೂ ಹೌದಮ್ಮ.
ತಗೊಂಡು ನಾವೆಲ್ಲ ಆಸ್ಪತ್ರೆಗೆ ಹಾಕ್ಯಂತ ನಮ್ಮ ದೊಡ್ಡ ಮಗ್ಗೂ ಆರಾಮಿಲ್ಲ ಸರ್, ಅವನಿಗೂ ಅಡ್ಮಿಟ್ ಎಲ್ಲ ರಿಕಾರ್ಡ್ಸ್ ಇದಾವೆ ನಮ್ಮ ಹತ್ರ, ತೋರಿಸ್ತೀವಿ, ಕೇಳ್ತಾ ಇಲ್ಲ. ಆದ್ರೆ ಅವ್ರನ್ನ ಅವ್ರು ಹೋದ ತಿಂಗಳು ಐದನೇ ತಾರೀಕಿಗೆ ತೀರ್ಕೊಂಡ್ರು ಸರ್ ನಮ್ಮ ಮನೆಯವರು.
ಅಲ್ಲಮ್ಮ, ಇದು ಆ ಸಂಘದಲ್ಲಿ ಹ್ಞೂ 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 ಹ್ಞೂ
ಅವತ್ತು ತೀರ್ಕೊಂಡು ನಾಲ್ಕು ದಿನ ಆಗ್ಯದ ಸರ್. ನಾಲ್ಕು ಜನ ಐದು ಜನ ಬಂದಿದ್ರು ಸರ್ ಅವ್ರು ಅವತ್ತು.
ಅಲ್ಲಮ್ಮ, ಈಗ ತೀರ್ಕ್ ತೀರ್ಕೊಂಡ್ ತೀರ್ಕೊಂಡ್ ಮೇಲೆ ಕೂಡ ದುಡ್ಡು ಕಟ್ಟು ಕಟ್ಟು ಅಂತ ಹೇಳ್ತಿದಾರಾ?
ಹ್ಞೂ ಸರ್, ಕಟ್ಟು ಅಂತಾರೆ ಸರ್. ತೀರ್ಕೊಂಡಿದಾರ ಕಟ್ಟು ಅಂತ ಹೇಳ್ತಾರ.
ಹ್ಞೂ
ಆ ನಿಮ್ದಿರಿದ್ರೆ ನಿಮ್ ಸೊಸಿದ್ ಕಟ್ಟು. ಅವ್ರದ್ದು ಅವ್ನ ಸೊಸಿ ಅಂದ್ರೆ ದೊಡ್ಡ ಮಗ ಸರ್, ಅವ್ರು ಬ್ಯಾರೆ ಅದಾರ.
ಹ್ಞೂ ಹ್ಞೂ ಹ್ಞೂ
ಅವನಿಗೂ ಮನ್ಯಾಗ ಮೈಯಾಗ ಬಿಳೆ ಕಣ ಇಲ್ಲ ಅಂತ ಕೆಲ್ಸಕ್ಕೆ ಹೋಗ್ತಾನ, ರೋಡ್ನಾಗ ಬೀಳ್ತಾನ ಸರ್, ಕೆಲ್ಸದಾಗ ಬೀಳ್ತಾನ.
ಹ್ಞೂ ಹ್ಞೂ
ಅವನಿಗೆ ಆರಾಮಿಲ್ಲ, ಅವನು ದುಡಿಯಕ್ ಆಗ್ತಾ ಇಲ್ಲ.
ಹ್ಞೂ ಹ್ಞೂ
ಹಿಂಗೆಲ್ಲ ಆಗ್ಯಾವ ಸರ್. ಭಾಳ ಕಷ್ಟದಾಗ ಅದಾವಿ, ಮನೆ ಬಾಡಿಗೆ ಕಟ್ಟಿಲ್ಲ ನಾವು ಅಂತ ಸಮಸ್ಯೆದಾಗ ಅದಾವಿ.
ಹ್ಞೂ ಹ್ಞೂ
ಅವರು ನಮ್ಮ ಮಗಳ ಮನೆ ಹತ್ರ ಹೋಗ್ತೇವಿ, ಅಲ್ಲಿಗೆ ಹೋಗಿ ನಾವು ಜಗಳ ಮಾಡ್ತೇವಿ, ಅಲ್ಲೆಲ್ಲ ಗೊತ್ತು ಮಾಡ್ತೇವೆ.
ಹ್ಞೂ
ಗೊತ್ತಿಲ್ಲಂಗೆ ಕೊಡ್ಸಿದ್ಲು ಸಹ ಆಕಿ ನಮ್ಮ ಮನೆಗೆ ತೋರ್ಸಕ್ಕ.
ಹ್ಞೂ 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 ಹ್ಞೂ
ಆಸ್ಪತ್ರೆ ಭಾಳ ನಮ್ಮ ಮನೆಗೆ ಹಾರ್ಟ್ ಅಟ್ಯಾಕು ಇವೆಲ್ಲ ಇದ್ದು ಸಹ, ಹಂಗಾಗಿ ಭಾಳ ದುಡ್ಡು ಹಾಕಿದ್ವಿ.
ಒಟ್ಟು ನೀವು ಈಗ ಟೈಮ್ ಟೈಮ್ ಕೊಟ್ರೆ ನೀವು ಕಟ್ಟಕ್ಕೆ ರೆಡಿ ಇದ್ದೀರಮ್ಮ?
ಇಲ್ಲ ಸರ್, ಕಟ್ಟಕ್ಕಾಗಲ್ಲ ಸರ್ ನಮ್ಮ ಕೈಲಿ.
ಹಾಂ, ಅಲ್ಲಮ್ಮ, ಇವ್ದು ರೆಕ್ ರೆಕಾರ್ಡ್ಸ್ ಏನಾರ ಕೇಳಿದ್ರ ಅವ್ರ ಹತ್ರ? ಬ್ಯಾಂಕಿನ ಸ್ಟೇಟ್ಮೆಂಟು, ಪಾಸ್ಬುಕ್ ಅದೆಲ್ಲ ಕೇಳಿದ್ರಾ?
ಕೇಳಿದ್ವಿ ಸರ್, ಅದನ್ನೆಲ್ಲ ನಾನು ಕೇಳಿದೆ, ಮಾತಾಡಿದೆ ಸರ್, ಎಲ್ಲ ಮಾತಾಡಿದ್ರು. ನಿಮಗೆಲ್ಲ ಪೊಲೀಸ್ನವ್ರಿಗೆ ಕೇಳೇ ಕೊಟ್ಟಿದ್ವಿ ನಾವು ನಾವು ನಿಮಗೆ ಅದು ಮುಂಚೆಲ್ಲ ತಗೊಳಕರ್ ಇದ್ದಿಲ್ಲೇನು ಅಂದ್ರೆ, ನೋಡಮ್ಮ ನಾವು ತಗೊಂಡಿಗಲ್ಲ, ಹತ್ತು ವರ್ಷದಿಂದ ತಗೊಳೋದು ಕೊಡೋದು ಕಟ್ಟೋದು ಎಲ್ಲ ಮಾಡೀವಿ, ಈಗ ನಮಗೆ ಕಟ್ಟಕ್ಕೆ ಆಗ್ತಾ ಇಲ್ಲ, ನಾವು ಕಟ್ಟಲ್ಲ, ನಮ್ಮ ಕೈಲಿ ಆಗಲ್ಲ.
ಹ್ಞೂ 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 ಹ್ಞೂ
ಸಿದ್ದರಾಮಯ್ಯ ಮುಟ್ಟೇ ಬಿಟ್ಟತಿ, ಇದಕ್ಕೆ ಇದು ಇಲ್ಲ, ಲೈಸೆನ್ಸ್ ಇಲ್ಲ, ತೀರೈತಿ ಸಾಲ ಅಂತ ಹೇಳಿದ್ಮೇಲೆ ಮತ್ತೆ ಯಾಕೆ ನೀವು ಕೇಳ್ತಿದ್ದೀರಿ?
ಹ್ಞೂ
ನಿಮ್ಮ ಅಪ್ಪನ ದುಡ್ಡು ಕಟ್ಟಿಲ್ಲ, ನಮಗೇನು ಕೊಟ್ಟಿಲ್ಲ, ನಾವು ಆತು ನಾವು ಕಟ್ಟಕ್ಕೆ ಆಗ್ತಾ ಇಲ್ಲ, ನೋಟಿಸ್ ಕಳ್ಸ್ರಿ ನೀವು ಬೇಕಿದ್ರೆ, ನಮ್ಮ ಮೇಲೆ ಕಂಪ್ಲೇಂಟ್ ಮಾಡ್ರಿ ಅಂದ್ರು ಮಾಡ್ತಾ ಇಲ್ಲ ಸರ್.
ಹ್ಞೂ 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 ಹ್ಞೂ
ನೀವು ಹೋಗಿ ಮಾಡ್ರಿ, ನಮ್ಮನ್ನ ಕರೆಸಿ ಬರ್ತೇವಂತ ನಂಬರ್ ಕೊಟ್ಟು ಹೋಗಿದಾರೆ ಸರ್.
ಹಾಂ ಹ್ಞೂ ಅಲ್ಲಮ್ಮ, ಈಗ ಸದ್ ಈಗ ಸದ್ಯ ಏನ್ ಮಾಡ್ತೀರ ಅಂದ್ರೆ, ನೀವು ಈ ದಾಖಲಾತಿ ಕೇಳ ಕೇಳಕ್ ಬರ್ತಾರಲ್ಲ, ಸಾಲ ವಸೂಲು ಮಾಡಕ್ ಬರ್ತಾರಲ್ಲಮ್ಮ ನಿಮ್ಮ ಹತ್ರ, ಆ, ಇಷ್ಟು ದಾಖಲಾತಿ ಕೇಳ್ರಿ, ಪಾಸ್ಬುಕ್ ಕೇಳ್ರಿ, ನಮ್ಗೆ ಉಳಿತಾಯ ಪಾಸ್ಬುಕ್ ಕೊಡ್ರಿ, ಬ್ಯಾಂಕಿಂದು ಸ್ಟೇಟ್ಮೆಂಟ್ ಕೊಡ್ರಿ, ನಾವು ಸಾಲ ಎಲ್ಲಿ ತಗೊಂಡಿದೀವೋ ಅದನ್ನ ಕೊಡ್ರಿ.
ಹ್ಞೂ ಹ್ಞೂ ಸರ್. ಹ್ಞೂ ಹ್ಞೂ
prk ಮಾಡ್ಕೊಂಡಿರಲ್ಲ, prk ಅಲ್ಲಿ ಆಲ್ರೆಡಿ ನಮ್ಮ ಯಜಮಾನ್ ತೀರ್ಕೊಂಡ್ರೆ ನಮ್ಮ ಸಾಲ ಎಲ್ಲ ಮನ್ನಾ ಆಗಿದೆ.
ಅದು ಏನಂತಾರೆ ಸರ್, ನಿಮಗೆ ಯಾಕೆ ಕೊಡ್ಬೇಕು, ನಾವು ಕೊಡಲ್ ಕೊಟ್ಟು ತಂದೇವಿ, ನಿಮಗೆ ಲೋನ್ ಕೊಟ್ಟವಲ್ಲ, ನಾವು ನಿಮಗೆ ಲೋನ್ ಕೊಟ್ಟೇವಿ, ನಾವು ಬ್ಯಾಂಕಿಂದು ಸ್ಟೇಟ್ಮೆಂಟ್ ಕೊಡ್ತಾ ಬರ್ರಿ, ನಾವು ಇನ್ಸೂರೆನ್ಸ್ ಮಾಡ್ಸಿದೇವೆ ಸರ್, ಲೇಸನ್ ಇನ್ಸೂರೆನ್ಸ್ ಮಾಡ್ಸೇವಿ ಎರಡು ಲಕ್ಷದ್ದು.
ಬಟ್ ಹ್ಮ್
ಅದು ನಮ್ಮ ಕೈಯಾಗ ಅದು ಕೊಟ್ಟಾರ, ಅದು ಮತ್ತೆ ಅದನ್ನೇ ಒತ್ತಿ ಇಟ್ಕೊಂಡು ನಮಗೆ ಲೋನ್ ಕೊಟ್ರು ಸರ್ ಅವರು.
ಹ್ಮ್ ಹ್ಮ್ ಹ್ಮ್
ಅಲ್ಲೇ ಇಟ್ಕೊಂಡ್ರು ಅದನ್ನು, ಅವ್ರ ಬ್ಯಾಂಕ್ ಅವ್ರ ಬ್ಯಾಂಕ್ನ ಇಟ್ಕೊಂಡು ನಮಗೆ ಲೋನ್ ಕೊಟ್ಟಾರ ಸರ್ ಅವರು.
ಅಲ್ಲ ಅಲ್ಲಮ್ಮ ಅಲ್ಲಮ್ಮ ಈಗ ಎಲ್ I C L I C ನಾವು ದುಡ್ಡು ಬರ್ತಾ ಬಿಡಮ್ಮ, ಅದನ್ನ ತೀರ್ಕೊಂಡ್ಮೇಲೆ ಬಾಂಡ್ ಸಬ್ಮಿಟ್ ಮಾಡಿದ್ರೆ ಬರ್ತವೆ. prk ಸಾಲ ತಗೊಂಡ್ಮೇಲೆ prk ಮಾಡ್ಕೊಂಡಿರ್ತಾರಮ್ಮ ಕಂಪಲ್ಸರಿ prk.
ಅದು ನಮ್ಮ ಮನೆಯವ್ರದ್ದು ತಗೊಂಡಿಲ್ಲ ಸರ್ ಅವ್ರ ಜಾಮೀನು, ನಮ್ಮ ಮನೆಯವ್ರು ತಗೊಂಡಿಲ್ಲ, ನಮ್ಮ ಸಣ್ಣ ಮಗನ್ ತಗೊಂಡಾರ ಅವರು ನಾಮಿನಿ.
ಅಲ್ಲಮ್ಮ ಅಲ್ಲ, ಇದೆಂತ ಲೆಕ್ಕಾಚಾರಮ್ಮ ಇದು? ಈ ಗಂಡ ಇಲ್ಲ ಹೆಂಡ್ತಿ ತಗೋಬೇಕು
ಹ್ಞೂ ಹಾ ಇಲ್ಲ, ವಯಸ್ಸಾಗೈತಿ ಅವ್ರದ್ದು ಬೇಡ, ಮಗನ್ ಕೊಡ್ರಿ ಅಂತ ಮಗನ್ ತಗೊಂಡಾರ ಅವರು.
ಇವಾಗ. ಅಲ್ಲ
ಇನ್ಸೂರೆನ್ಸ್ ನನ್ನ ಹೆಸ್ರ ಮೇಲೆ ಮಾಡಿದಾರ, ಮಗನ ಹೆಸ್ರ ಮೇಲೆ ನಾಮಿನಿ ಮಾಡಿದಾರ ಸರ್ ಅವರು.
ಅಲ್ಲಮ್ಮ, ಅಲ್ಲ ಇನ್ಸೂರೆನ್ಸ್ ಬಿಟ್ಬಿಡಮ್ಮ, ಇದು prk ಅದ್ ಮಾಡ್ತಾರಲ್ಲಮ್ಮ. ಈಗ ಸಾಲ ಇರೋದು ಯಾರು?
ಹಾ
ಆ ಮನೆಯ ಹೆಸರು ಮೇಲೆ ಐತಾ, ನಿಮ್ಮ ಹೆಸರು ಮೇಲೆ ಐತಮ್ಮ ಇದು?
ನನ್ನ ಹೆಸ್ರ ಮೇಲೆ ಐತಿ ಸರ್, ನನ್ನ ಹೆಸ್ರ ಮೇಲೆ ಐತಿ ಸರ್.
ಆ, ನಿಮ್ಮ ಹೆಸರಿಗೆ ಅವ್ರದ್ದು ನಾಮಿನಿ ತಗೊಂಡಿಲ್ವಾ ಅವ್ರದ್ದು, ನಿಮ್ಮ ಯಜಮಾನ್ರದ್ದು?
ನಾಮಿನಿ ತಗೊಂಡ್ರ ಸರ್, ನನ್ನ ಮಗನ್ ತಗೊಂಡ್, ಸಣ್ಣ ಮಗನ್ ತಗೊಂಡಾರ ಅವರು.
ಹೌದಾ, ಸರಿ ಆಯ್ತು ಇರ್ಲಿಲ್ಲ.
ಹ್ಮ್
ಹಂಗಿದ್ರೆ ಅವ್ರು ಸಾಲ ಮನ್ನಾ ಮಾಡಕ್ ಬರೋದಿಲ್ಲ. ಒಟ್ಟೊಂದು prk bond ಮೇಲೆ ಮನ್ನಾ ಮಾಡಕ್ ಬರೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಈ ನಿಮ್ದಿಷ್ಟು ದಾಖಲಾತಿ ಕೇಳಿ ಅಮ್ಮ. ಆ, ನಮ್ದು ಸ್ಟೇಟ್ಮೆಂಟ್ ಕೊಡಿ ಸರ್, ನಾವು ಬ್ಯಾಂಕಲ್ಲೇ ಕಟ್ತೀವಿ, ನಮ್ಮ ಮನೆಯವ್ರದ್ದು ಬೇರೆ ಪಾಲಿಸಿ ಇದೆ, ಆ ಪಾಲಿಸಿ ದುಡ್ಡು ಬರ್ತಾ ಇದಾವೆ, ಆ ದುಡ್ಡು ಬಂದ್ಮೇಲೆ
ಹ್ಮ್ ಏನ್ ನೀವ್ ಯಾರ್ ಮಾತ್ ಕೇಳಿ ಹಿಂಗ ಇಷ್ಟ್ ಮಾಡಾಕತ್ತೀರಿ, ಯಾರ್ ಮಾತ್ ಕೇಳಿ ಮಾಡಿರಿ, ಹಚ್ಕೊಡ್ರಿ ಫೋನ್, ಅದು ಯಾರ್ ಮಾತಾಡ್ತಾರ ಕೇಳ್ತೇನೆ ಅಂತ. ಅವ್ರ ದೊಡ್ಡ ಸಾರ್ ಬರ್ತಾರ ಸರ್, ಅದ್ ಯಾರ್ ಮಾತಾಡ್ತಾರ ಹಚ್ಕೊಡು, ನಂಬರ್ ಕೊಡು ನನಗೆ, ಹಚ್ಕೊಡು ಅಂತ ಅಂದ್ರು ಸರ್.
ಹಚ್ಕೊ ಹಚ್ಕೊಡ ಹಚ್ಕೊಡಮ್ಮ ಹಚ್ಕೊಡಮ್ಮ ಮಾತಾಡ್ತೀನಿ, ನಾನೇ ಮಾತಾಡ್ತೀನಮ್ಮ, ಹಾಗೇನಿಲ್ಲ. ಈ ಎಲ್ಲ ಕಾಲ್ ರೆಕಾರ್ಡ್ ಮಾಡ್ಬೋದಮ್ಮ ನಿಮ್ದು? ಯೂಟ್ಯೂಬಲ್ಲಿ ಹಾಕ್ಬೋದಾ?
ಹ್ಞೂ ಹಾಕ್ರಿ ಸರ್, ಹಾಕ್ರಿ ಸರ್. ಭಾಳ ಕಷ್ಟದಾಗ ಅದನ್ ಸರ್ ನಾನು.
ಹ್ಮ್
ಮನೆ ಬಾಡಿಗೆ ಕಟ್ಟಿಲ್ಲ ಸರ್, ಕರೆಂಟ್ ಬಿಲ್ ಕಟ್ಟಿಲ್ಲ ಸರ್, ಒಬ್ಬನ್ ದುಡಿಯೋನು ಒಂಬತ್ತು ಜನ ಉಣ್ಣಾರ ಸರ್ ನಮ್ಮ ಮನ್ಯಾಗ, ಅಷ್ಟು ಕಷ್ಟ ಐತಿ.
ಹ್ಮ್ ಹ್ಮ್ ಹ್ಮ್
ಆದ್ರೂ ಐತಲ್ಲ ಅವ್ರು ನಮಗೆ ಭಾಳ ಹಿಂಸೆ ಕೊಡ್ತಿದಾರ, ಹಂಗ್ ಮಾಡ್ತಿದಾರ ಅವ್ರು.
ಹ್ಮ್ ಹ್ಮ್ ಇಷ್ಟೇ ಕೇಳಿ ಅಮ್ಮ.
ಇಲ್ಲಿ ಯಾರು ಏನ್ರಿ ಸರ್?
ನೋಡಮ್ಮ, ಇವ್ ಅವ್ರು ಸ್ಟೇಟ್ಮೆಂಟ್ ಕೊಟ್ರೆ ನಿಮ್ದು ಬ್ಯಾಂಕಲ್ಲಿ ಸಾಲ ಇದ್ರೆ ನೀವು ಕಟ್ಟಲೇಬೇಕು, ಕಟ್ಟೆಯಮ್ಮ.
ಹ್ಮ್
ಹಾ, ಬ್ಯಾಂಕಲ್ಲಿ ಸಾಲ ಇಲ್ಲ, ಸ್ಟೇಟ್ಮೆಂಟ್ ಕೊಡ್ಲಿಲ್ಲ ಅಂದ್ರೆ ಒಂದ್ ರೂಪಾಯಿನೂ ಕಟ್ಟಬೇಡಿ ಅಮ್ಮ. ನಮ್ಗೆ ದಾಖಲಾತಿ ಕೊಡಿ, ನಾವು ಎಲ್ಲಿಂದ ಸ್ಟಾರ್ಟ್ ಮಾಡಿದೆವು ಅಲ್ಲಿಂದ ಹಿಡಿದು ಇಲ್ಲಿವರೆಗೂ ಸ್ಟೇಟ್ಮೆಂಟ್ ಕೊಟ್ರೆ ಮಾತ್ರ ನಾವು ಸಾಲ ಕಟ್ಟಕ್ ರೆಡಿ, ಇಲ್ಲ ಅಂದ್ರೆ ಕಟ್ಟಲ್ಲ.
ಹ್ಮ್ ಹ್ಮ್ ಅವೆಲ್ಲ ಕೇಳಿದೆ ಸರ್, ಅದೆಲ್ಲ ಕೇಳಿ ಅವೆಲ್ಲ ರೆಕಾರ್ಡ್ ಮಾಡ್ಕೊಂಡನ್ ಸರ್, ಅವೆಲ್ಲ ಅದ ನಿಮಗೆ ಕಳ್ಸಕ್ ಬರ್ತಾ ಇಲ್ಲ ನನಗೆ.
ನೀವೇನ್ ಮಾಡ್ಕೊಂತೀರೋ ಮಾಡ್ಕೊಳ್ರಿ. ಹ್ಮ್ ಹ್ಮ್
ನನ್ನ ಮಗ ಬಂದ್ಮೇಲೆ ಈ ನಂಬರಿಗೆ ನಾನು ನಿಮಗೆ ಕಳಿಸ್ತೇನೆ ಬೇಕಾರ.
ಹ್ಞೂನಮ್ಮ ಹ್ಞೂನಮ್ಮ.
ಆದ್ರೆ ಅದು ನೋಡ್ರಿ ಸರ್, ಇದು ಒಂದು ಇದು ಈ ಸಂಘದ ಹಿಂಗ, ಇದು ಎಸ್ ಕೆ ಸಂಘದ್ದು ಒಂದು ಮುಕ್ಕಾಲ್ ಲಕ್ಷ ಸಾಲ ತಗೊಂಡನ್ ಸರ್, ಎಲ್ಲ ಕಟ್ಟಿದ್ದೇನೆ.
ಹ್ಮ್ ಹ್ಮ್ ಹ್ಮ್
ಇನ್ನು ಮೂರ್ ಕಂತೇನ ಆರ್ ಕಂತ್ ಕಟ್ಟೋದು ಸರ್, ವಾರ ವಾರ ಕಟ್ಟೋದು.
ಹ್ಮ್ ಹ್ಮ್ ಹ್ಮ್
ನಮ್ಮ ಮನೆಯವ್ರು ತೀರ್ಕೊಂಡ್ರು, ಅವ್ರದ್ದೇ ಸೈನ್ ಐತಿ, ಅವ್ರದ್ದೇ ಇನ್ಸೂರೆನ್ಸ್ ಮುರ್ಕಂದಾರ.
ಹ್ಮ್ ಹ್ಞೂನಮ್ಮ. ಹ್ಮ್ ಹ್ಮ್
ಅವರು ನೋಡ್ಕೋರು, ನಿಂದು ಇಲ್ಲೇ ಇಲ್ಲ, ನಿಮ್ ಮನೆಯವ್ರು ಕೊಟ್ಟೇ ಇಲ್ಲ, ಸಿಂಗಲ್ ಇನ್ಸೂರೆನ್ಸ್ ನನ್ನ ಕಡೆ ಎಲ್ಲ ಐತಿ ಸರ್ ರೆಕಾರ್ಡ್ಸ್, ಅವ್ರು ಕೊಟ್ಟಿದ್ದು ಮುರ್ಕಂದದ್ದು ಎಲ್ಲ ಐತಿ.
ಹ್ಮ್ ಹ್ಮ್ ಮತ್ತ ಅದನ್ನ ತೋರ್ಸ್ರಿ, ಆ ಅದನ್ನ ಆ ತೋರ್ಸ್ರ
ಆದ್ರೂ ಅವರು ಹಾ ತೋರ್ಸಿ ಕೇಳ್ತಾ ಇಲ್ಲ ಸರ್ ಅವರು, ಕೇಳ್ತಾನೆ ಇಲ್ಲ.
ಕೇಳ್ತಾ ಇಲ್ಲ.
ಏ ಇಲ್ಲ ನೀವು ಎಲ್ಲಿಗಾರ ಹೋಗು ಅಂತಾರ ಸರ್ ಅವರು.
ಸರಿ ಆಯ್ತು, ನಾನ್ ಕಟ್ಟಲ್ಲ, ನೀವ್ ಎಲ್ಲಿಗನ ಹೋಗ್ರಿ ಅಂತ ಹೇಳ್ರಿ.
ಬರೀ ಮೂರೇ ಕಂತ ಸಾ, ಒಂದು ಮುಕ್ಕಾಲ್ ಲಕ್ಷ ಕಟ್ಟಿದ್ದೇನೆ ನಾನು. ನಮ್ಮ ಮನೆಯವ್ರ ಆಧಾರ್ ಕಾರ್ಡ್ ತಗೊಂಡಾರ, ನಮ್ಮ ಮನೆಯವ್ರ ನ್ಯಾಮಿನಿ ತಗೊಂಡಾರ, ನಮ್ಮ ಮನೆಯವ್ರ ಸೈನ್ ಮಾಡಿದಾರ. ಆಮೇಲೆ ದುಡ್ಡು ಮುರ್ಕಂದಾರ ಸರ್.
ಹ್ಮ್ ಹ್ಮ್
ಅವ್ರದ್ದು ಹದಿಮೂರ್ ನೂರ ಎಪ್ಪತ್ತು ರೂಪಾಯಿ ಮುರ್ಕಂದಾರ, ನಂದು ಹದಿಮೂರ್ ನೂರ ಎಪ್ಪತ್ತು ರೂಪಾಯಿ ಮುರ್ಕಂದಾರ.
ಹ್ಮ್ ಹ್ಮ್ ಹಾ, ಸರಿ ಅಷ್ಟೇ ಹೇಳಿ ಅಮ್ಮ, ನೀವು ಎಲ್ಲಿಗನ ಹೋಗಿ ನಾವು ಕಟ್ಟಕ್ಕಾಗಲ್ಲ, ನಿಮ್ ಕಡೆಯಿಂದ ನಮಗೆ ಬರ್ಬೇಕು, ನಮ್ಮ ಯಜಮಾನ್ರು ಡೆತ್ ಆಗಿರಲ್ಲ, ನಿಮ್ ಕಡೆಯಿಂದ ನಮಗೆ ಬರಬೇಕು, ನೀವು ಕೊಡ್ತೇ ನಾನೇ ಕಂಪ್ಲೇಂಟ್ ಮಾಡ್ಬೇಕಾಗುತ್ತೆ ನಿಮ್ಮ ಮೇಲೆ, ಇಲ್ಲಾಂದ್ರೆ ನೀವು ಕಂಪ್ಲೇಂಟ್ ಮಾಡ್ತೀರಾ ಮಾಡಿ ಅಂತ.
ಹ್ಮ್ ಹ್ಮ್
ಎಸ್ ಕೆ ಅದು ಎಸ್ ಕೆ ಇದ್ರ ಮೇಲೆ ಕಂಪ್ಲೇಂಟ್ ಮಾಡ್ಬೋದು ನೋಡಮ್ಮ ನೀವು.
ಹಾ ಸರ್, ಇದು ಸರ್ ಭಾರತ್ ಫೈನಾನ್ಸ್ ಅದು, ಎಸ್ ಕೆ ಭಾರತ್ ಫೈನಾನ್ಸ್ ನೋಡ್ರಿ ಸರ್, ಅದು ವಾರದ್ದು.
ಹ್ಮ್ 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 ಆಯ್ತು, ಕಂಪ್ಲೇಂಟ್ ಮಾಡಿ ಅಮ್ಮ, ಯಾಕಂದ್ರೆ ಇನ್ಸೂರೆನ್ಸ್ ತಗೊಂಡಿದ್ರೆ ಕಂಪಲ್ಸರಿ ಕ್ಲೋಸ್ ಆಗೇ ಆಗುತ್ತೆ.
ಹ್ಮ್ ಸರ್, ಬರ್ಬೇಕು ಸರ್ ದುಡ್ಡು ವಾಪಸ್, ಬರ್ತೇ ಇಲ್ಲ.
ಹ್ಮ್ ಹ್ಮ್
ಹಿಂಗ್ ಮಾಡಕತ್ತಾರ. ಈಗ ನನ್ನ ನಾಲ್ಕೈದು ಸಂಘ ನಮ್ಮ ಮನೆಯವ್ರ ಸೈನ್ ಮಾಡಿದಾರ ಸರ್, ಆಧಾರ್ ಕಾರ್ಡ್ ಮುರ್ಕಂದಾರ, ಕೊಡ್ತಾನೆ ಇಲ್ಲ.
ಹ್ಮ್ ಕೊಡ್ತಾನೆ ಇಲ್ಲ.
ಇವ್ರು ನೋಡಿದ್ರೆ ಇವ್ರು ಬಾಳ ಕಟ್ಟೋದೈತಿ, ಒಂದ್ ವರ್ಷ ಕಟ್ಟೇನಿ ಈಗ ಕಟ್ಟು ಅಂತ ಇವ್ರು ಹಿಂಸೆ ಇಟ್ಟಾರ.
ಹ್ಮ್ ಕಟ್ಟ ನೋಡಮ್ಮ ನೋಡಮ್ಮ ಧರ್ಮಸ್ಥಳ ಸಂಘಕ್ಕೆ ಯಾವುದೇ ರೀತಿಯಿಂದ ನೀವು ಕಟ್ಟಕ್ ಹೋಗಬೇಡಿ.
ಬಾಳ ಹಿಂಸೆ ಆಗೈತೆ ಸರ್.
ಏನ್ ಕೇಳ್ತೀರಾ ದಾಖಲಾತಿ ಕೇಳಿ, ದಾಖಲಾತಿ ಕೊಟ್ಟಾದ್ಮೇಲೆ ನಾವು ಕಟ್ತೀವಿ, ನಾವು ಎತ್ತಾಕಕ್ ರೆಡಿ ಇಲ್ಲಪ್ಪ, ಕಟ್ತೀವಿ ನಾವು.
ಹ್ಮ್ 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 ಹ್ಮ್
ಯಾಕ್- ಯಾಕಂದ್ರೆ ನೀವು ಬ್ಯಾಂಕಿಂದ ಸಾಲ ಕೊಟ್ಟಿರೋದಲ್ಲ, ಬ್ಯಾಂಕಲ್ಲಿ ನಮ್ಮಂತಾರೆ ಜನಗಳು ಆ- ಆ ದುಡ್ಡು ಆ, ಉಳಿತಾಯ ಮಾಡಿರ್ತಕ್ಕಂಥ ದುಡ್ಡನ್ನ ನೀವು ನಮ್ಗೆ ಸಾಲ ಕೊಟ್ಟಿದ್ದೀರ, ಆ ಸಾಲಕ್ಕೆ ನಾನು ನಾನು ಹೊಣೆಗಾರ, ನಾನು ಕಟ್ತೀನಿ ನನ್ನ ದುಡ್ಡನ್ನ, ದಯವಿಟ್ಟು ನಮ್ಗೆ ರೆಕಾರ್ಡ್ಸ್ ಕೊಡಿ, ನಂದು ಯಾವ ಬ್ಯಾಂಕಲ್ಲಿ ಸಾಲ ಐತೆ ಅಂತ, ಅದು ಎಷ್ಟೈತೆ ಎಷ್ಟಿಲ್ಲ ನಾನು ತಿಳ್ಕೊಬೇಕು ಸರ್ ನಾನು, ದಯವಿಟ್ಟು ದಾಖಲಾತಿ ಕೊಡಿ ಅಂತ ಕೇಳಿ ಅಮ್ಮ.
ಹ್ಮ್ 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 ಆಮೇಲೆ ನಿನ್ನೆ ಫೋನ್ ಮಾಡಿದಾರ ಸರ್ ಅವ್ರು, ನಾವ್ ಇರ್ಲಿಲ್ಲ, ಆಸ್ಪತ್ರೆಗೆ ಹೋಗಿದ್ವಿ, ನಮ್ ದೊಡ್ಡ ಮಗನ್ ಕರ್ಕೊಂಡು.
ಹ್ಮ್ ಹ್ಮ್
ಧರ್ಮಸ್ಥಳದ ದೊಡ್ಡ ಮೇಡಮ್ ಫೋನ್ ಮಾಡಿದಾರ, ಮಂಜುಳಾ ಮೇಡಮ್.
ಹ್ಮ್
ಏನಂತ ಮಾಡಿದಾರ, ನೀವು ಇನ್ಸೂರೆನ್ಸ್ ಬಾಂಡ್ಗಳು ಮತ್ ಕಟ್ಟೋ ಬಂದವು, ನೀವು ಮೂವರು ಬಂದ್ ಅದಕ್ ಸೈನ್ ಮಾಡ್ರಿ ಅಂತ ಅಂದ್ರು ಸರ್ ಅವ್ರು.
ಹ್ಮ್ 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 ಅಮ್ಮ ಇನ್ಸೂರೆನ್ಸ್ ಕಟ್ ಕಟ್ಟಕ್ ಬಂದವ ಹಂಗಂದ್ರೆ ಫೋನ್ ಅದನ್ನ ಸೈನ್ ಮಾಡ್ಸ್ಕೊಂಡ್ ಬರಲ್ಲಮ್ಮ, ಸುಮ್ಮನೆ ರಿನ್ಯೂವಲ್ ಆಗ್ತಾವ, ಅದನ್ನೆಲ್ಲ ಸೈನ್ ಮಾಡಕ್ ಹೋಗ್ಬೇಡಿ ಅಮ್ಮ. ಮತ್ತೆ ಸೈನ್ ಮಾಡಕ್ ಹೋದ್ರೆ ಮತ್ತೆ ಅದನ್ನ ಎಲ್ಲೇ ತಗೊಂಡು ಎಲ್ಲೇ ಸಿಗ್ತಾರಮ್ಮ, ದಯವಿಟ್ಟು ಸೈನ್ ಮಾಡಕ್ ಸೈನ್ ಮಾತ್ರ ಯಾವ್ದೋ ಯಾವ್ದೋ ಕಾರಣಕ್ಕೆ ಮಾಡಕ್ ಹೋಗ್ಬೇಡಿ ಅಮ್ಮ.
ಹ್ಮ್ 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 ಆಯ್ತು ಸರ್.
ಈಗ ಈಗ ಧರ್ಮಸ್ಥಳ ಸಂಘದವ್ರು ಏನ್ ಮಾಡ್ತಾರೆ ಅಂದ್ರೆ ಲೀಗಲ್ ಆಗಿ ಬರಕ್ಕೆ ಟ್ರೈ ಮಾಡ್ತಾವ್ರೆ.
ಹ್ಮ್ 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 ಹ್ಮ್
ಹ್ಮ್ ಹಂಗಾಗಿ ಸಿಗೇ ಬಿದ್ರೆ ಮತ್ತೆ ಅದನ್ನ ಅಷ್ಟು ಕಟ್ಬೇಕಾಗುತ್ತಮ್ಮ.
ಹ್ಮ್ ಹ್ಮ್ ಆಯ್ತು.
ಆ, ಹೊಸದು ಆ, ಹೊಸದು ಇ- ಇರೋದು ಇಲ್ಲದೆಲ್ಲ ಸೇರ್ಸಿ ಕಟ್ ಅಂತ ಹೇಳ್ತಾರ, ಅವಾಗ ಎಲ್ಲಿಂದ ಕಟ್ಟೋದಮ್ಮ ಅವಾಗ?
ಹಾ, ಸೈನ್ ಮಾಡೋದು ಬ್ಯಾಡೇನು ಸರ್?
ಆ, ಬೇಡಮ್ಮ, ಸೈನ್ ಗೀನ್ ಏನು ಮಾಡಕ್ ಹೋಗ್ಬೇಡ, ನಮ್ಮ ಸ್ಟೇಟ್ಮೆಂಟ್ ಕೊಡಿ ಸರ್, ನಾವು ಸಂಘ ಬಿಟ್ಟು ಹೋಗ್ತಾ ಇದೀವಿ, ನಾವ್ ಇನ್ಯಾಕೆ ಸೈನ್ ಮಾಡ್ಬೇಕು ಇದ್ರಲ್ಲಿ?
ಹ್ಮ್
ಹಾ, ಸಂಘ ಬಿಟ್ಟು ಹೋಗಕ್ ರೆಡಿ ಇದೀವಲ್ಲಮ್ಮ ನಾವು, ಇನ್ಯಾಕೆ ನಾವು ನಮ್ಗೆ ಸಾಲ ಬ್ಯಾಂಕಲ್ಲಿ ಸಾಲ ಇದ್ರೆ ನಾವು ಕಟ್ಟೋಣ, ಇಲ್ಲ ಕಟ್ಟೋದ್ ಬೇಡ ಅಷ್ಟೇ.
ಹ್ಮ್ ಹ್ಞೂ ಸರ್, ಹ್ಞೂ ಸರ್, ಹ್ಞೂ ಸರ್. ಹ್ಮ್
ನಾವೇ ಕಟ್ಟಲ್ಲ ಅಂತ ನಾವೇ ಎತ್ತಾಕ್ತಿಲ್ಲಲ್ಲಮ್ಮ.
ಹ್ಞೂ ಸರ್.
ಹ್ಮ್ ಹಂಗಾಗಿ ಅಮ್ಮ ಹೇಳ್ತಿರೋದು. ಯಾವ್ದು ಯೂಟ್ಯೂಬ್ ಯೂಟ್ಯೂಬಿಂದ ನೋಡಿ ಫೋನ್ ಮಾಡಿರ ನಮ್ಮ ನೀವು?
ಹ್ಞೂ ಸರ್, ಯೂಟ್ಯೂಬ್ನಾಗ ನೋಡ್ತೇನೆ ಸರ್ ನಾನು. ಅವ್ರದ್ದು ಇನ್ನೊಬ್ರು ಅದಾರಲ್ಲ ಸರ್ ಅವರು, ಮಹೇಶ್ ಶೆಟ್ಟಿ ಅವ್ರು ಇನ್ನೊಬ್ರು ಅದಾರಲ್ಲ ಸರ್ ಅವರು, ಅವ್ರ ಹೆಸ್ರು ಹೇಳಕ್ ಬರ್ತಾ ಇಲ್ಲ ನೋಡ್ರಿ.
ಹ್ಮ್ ಹ್ಮ್ ತಿಮರೋಡಿ ಸಾರು.
ಅವ್ರು ಹಾ ಅವ್ರೆಲ್ಲ ನೋಡ್ತೇನೆ ಸರ್ ನಾನು. ನೋಡಿ ಅದನ್ನ ನೋಡಿ ಒಂದ್ ಸ್ವಲ್ಪ ಧೈರ್ಯ ಬಂದು ಮಾತಾಡಿ.
ಹ್ಮ್ ಹ್ಮ್
ಈಗ ನಾನು ಮಾರ್ಚ್ ತಿಂಗಳಿದ್ದ ಲೋನ್ ಒಂದ್ ರೂಪಾಯಿ ಕಟ್ಟಿಲ್ಲ ಸರ್.
ಹ್ಮ್ ಹ್ಮ್
ಈಗ ಮೂರ್ ಹ್ಮ್
ಇಲ್ಲ ಕಟ್ಬೇಡಿ ಅಮ್ಮ. ಮ- ಮೊನ್ನೆ ಒಬ್ರು ಇಲ್ಲೇ ಇವರು ತುಮಕೂರ್ ಹತ್ರ ತುರುವೇಕೆರೆ ಅಂತೇಳಿ, ಅವ್ರಿಗೆ ಕೂಡ ಇದೇ ತರ ಎದುರಿಸಿದ್ರು.
ಹ್ಮ್ ಹ್ಮ್
ಅವ್ರು ಹೋಗಿ ಎಫ್ ಐ ಆರ್ ಮಾಡ್ಸಿದ್ರಮ್ಮ, ಅವ್ರಿಗೆ ಫೇಕ್ ದಾಖಲಾತಿ ಕೊಟ್ಟಾರೆ, ಸ್ಟೇಟ್ಮೆಂಟ್ ಎಲ್ಲ ಕೊಟ್ಟಿದ್ದಾರೆ.
ಇಲ್ಲಿ ತಗೊಳಲ್ಲ ಸರ್. ಗಾಂಧಿನಗರ ನಮ್ಮ ಸ್ಟೇಷನ್ ನಲ್ಲಿ, ದಾವಣಗೆರೆಯಲ್ಲಿ ಸ್ಟೇಷನ್ ತಾನಂಗಿಲ್ಲ, ನೀವು ಹೊಕ್ಕೀರ ಹೋಗ್ರಿ ಹೋಗ್ರಿ ಯಾರು ಅಂತಾರ ಹೋಗ್ರಿ ಅಂತಾರ.
ಹ್ಮ್ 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 ಹ್ಮ್
ಅಲ್ಲಿ ಹೋಗಿ ಕೊಟ್ರೆ ಅವ್ರು ನಾವ್ ಹೇಳ್ತಾ ಹೇಳ್ತೇವ್ ತಗೊಳಮ್ಮ, ನಾವ್ ಹೇಳ್ತೇವಿ ನೀವು ಹೋಗ್ರಿ ಅಂತ ಅಲ್ಲಿ ಫೋನ್ ಮಾಡ್ತ ನಂಬರ್ ಇಸ್ಕೊಂತಾರ ಸರ್, ಫೋನ್ ಮಾಡಿ ಕಳಿಸ್ತಾರೆ ಸರ್.
ಹ್ಮ್ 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 ಇಲ್ಲಮ್ಮ, ಕಂಪ್ಲೇಂಟ್ ತಗೊಂತಾರೆ ನೋಡಮ್ಮ ಈಗ ಸ್ವಲ್ಪ. ಯಾಕಂದ್ರೆ ನಿಮ್ ನಿಮ್ ಜೊತೆಗೆ ಇನ್ನೊಂದು ನಾಲ್ಕೈದು ಜನ ಯಾರು ಬಂದ್ರೆ ಅವ್ನು ಕರ್ಕೊಂಡು ಹೋಗಿ ಅಮ್ಮ. ನಮ್ಗೆ ಈ ತರ ಅನ್ಯಾಯ ಆಗಿದೆ ಸರ್, ನಮ್ಗೆ ಡಾಕ್ಯುಮೆಂಟ್ ಕೇಳೋದು ಕೊಡ್ತಾ ಇಲ್ಲ, ನಮ್ ಸಾಲ ಕಟ್ಟಿ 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 ಅಂತ ಹೇಳ್ತಾ ಇದಾರೆ.
ಹ್ಞೂ
ನಾವು ಕೇಳಿದ್ರೆ ದಾಖಲಾತಿ ಅಷ್ಟೇ, ದಾಖಲಾತಿ ಕೊಟ್ಬಿಟ್ರೆ ನಾವು ಸಾಲ ಕಟ್ತೀವಿ ಸರ್ ಅಂತ ಹೇಳ್ರಿ.
ಹ್ಞೂ
ಈ ತರ ಪ- ಆ, ಎಷ್ಟಮ್ಮ ನೀವು ಉಳಿತಾಯ ಕಟ್ಟೋದು?
ಹ್ಞೂ ನಾವು ಕಟ್ಟೋದು ಇಪ್ಪತ್ತು ರೂಪಾಯಿ ಸರ್ ಉಳಿತಾಯನ, ಎಲ್ಲ ಸೇರಿ ಇನ್ನೂರು ರೂಪಾಯಿ ಆಕತ್ ಸರ್ ತಿಂಗಳ ವಾರ.
ಮತ್ತ ಹ್ಮ್ ಹ್ಮ್, ವಾರ ವಾರ ಸರಿ. ಆ ಮತ್ತೆ ಆ ಉಳಿತಾಯ ಆ ಉಳಿತಾಯ
ವಾರ ಇನ್ನೂರು ರೂಪಾಯಿ. ಹ್ಞೂ ಸರ್, ಎಲ್ಲ ಕಟ್ಸ್ಕೊಂತಾರ ಸರ್ ಅವರು, ಎಸ್ ಡಿ ಎಫ್ ಇದು ಎಲ್ಲ ಪ್ರತಿಯೊಂದು ಕಟ್ಸ್ಕೊಂತಾರ ಅವ್ರು ದುಡ್ಡು.
ಅಲ್ಲಮ್ಮ, ಮತ್ತೆ ಆ ಉಳಿತಾಯಕ್ಕೆ ನಾವು ಬೆಲೆ ಬೇಡವಾ? ಮತ್ತೆ ಆ ಉಳಿತಾಯ ಯಾವ ಅಕೌಂಟಲ್ಲಿ ಐತೆ ಯಾವ್ದಂತ ತಿಳ್ಕೊಂಬದ್ ಬೇಡವಾ ನಾವು?
ಹ್ಮ್ ಅದೆಲ್ಲ ಕೇಳಿದೆ ಸರ್ ನಾನು, ಅವಾಗೆಲ್ಲ ಕೇಳಿದೆ. ಹಂಗಾಗಿ ಅವರು ಬಿಟ್ಟಿದ್ರು.
ಹ್ಮ್ ಹ್ಮ್
ನಮ್ಮ ಮನೆಯವ್ರು ಆಸ್ಪತ್ರೆಗೆ ಅಡ್ಮಿಟ್ ಮಾಡ್ಕೊಂಡಿದ್ದೆ, ಅವಾಗ ಬಂದದ್ದಿಲ್ಲ ಸರ್.
ಹ್ಮ್
ಆಸ್ಪತ್ರೆಗೆ ಕರ್ಕೊಂಬಂದು ಮಣ್ಣು ಮಾಡಿ ಐದಾರು ದಿನ ಆಗೈತಿ, ಬಂದಾರ ಸರ್ ನಾಲ್ಕು ಜನ.
ಹ್ಮ್
ಅವಾಗ ವಿಡಿಯೋ ಮಾಡ್ಕೊಂಡ ನಾನು, ಸತ್ ಮನೆ ಸುದ್ದಿ ಬಂದಿರಲ್ಲ ನೀವು, ನೀವು ಎಷ್ಟರ ಮಟ್ಟಿಗೆ ಇದ್ದೀರಿ ನೀವು, ನಾನು ಕಂಪ್ಲೇಂಟ್ ಮಾಡ್ತೀನಿ ಮಾಡೋಗಮ್ಮ ತಗ ನಂಬರ್ ತಗ ಅಂದ ನಾಲ್ಕು ಜನ ನಂಬರ್ ಕೊಟ್ಟೋಗ್ಯಾರ ಸರ್.
ಹಾ ಸರಿ. ಹ್ಮ್ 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 ಸರಿ ಆಯ್ತಮ್ಮ, ನಂಬರ್ ತಗೊಳ್ಳಿ, ನಂಬರ್ ತಗೊಂಡು ಫೋನ್ ಮಾಡಿ ಕ್ಲೀನಾಗಿ ಮಾತಾಡಿ. ಸರ್ ನಮ್ಗೆ ನಿಮಗೆ ಮೊನ್ನೆ ಸುಗ್ರೀವಾಜ್ಞೆದು ರೂಲ್ಸ್ ಗೊತ್ತಾಯ್ತಲ್ಲ ಸರ್ ಅಂತ ಕೇಳ್ರಿ. ಏನ್ ಬಂದಿದೆ ಅಂತ ಕೇಳಿದ್ರೆ ಸುಗ್ರೀವಾಜ್ಞೆ ಸರ್ ಯಾವ್ದು ಆರ್ ಬಿ ಐ ಲೈಸೆನ್ಸ್ ಇರುತ್ತೋ ಅಂತವ್ರಿಗೆ ಸಾಲ ಕಟ್ಟಿ ಅಂತ ಹೇಳಿದ್ರೆ, ಇಲ್ಲದ ತಕ್ಕಂಥದ್ದು ಮನ್ನಾ ಅಂತ ಹೇಳಿದಾರೆ ಸಾಹೇಬ್ರು.
ಹ್ಮ್ ಹ್ಮ್
ಹಾಗಾಗಿ ಕೇಳಿದ್ರೆ ನಿಮ್ದೊಂದು ಜೆರಾಕ್ಸ್ ಲೈಸೆನ್ಸ್ ಒಂದು ಹಿಡ್ಕೊಂಬನ್ನಿ ಸರ್, ಇದನ್ನ ಸ್ಟೇಟ್ಮೆಂಟ್ ಕೊಟ್ಬಿಡಿ. ಇವು ಮೂರು ದಾಖಲಾತಿ ಕೊಟ್ಬಿಟ್ರೆ ನಾವು ಕಟ್ಟಕ್ಕೆ ರೆಡಿ ಸರ್. ಕೆಲವೊಂದು ಡಿಸ್ಟಿಕ್ ಅಲ್ಲಿ ನಿಮ್ ಸಾಲ ಮನ್ನಾ ಆಗಿದೆ, ನಮ್ ಡಿಸ್ಟಿಕ್ ಅಲ್ಲಿ ಏನಾಗಿದೆ ಅಂತ ನನ್ಗೆ ಗೊತ್ತಾಗಬೇಕಲ್ಲ ಸರ್, ನಮ್ದು ಮನ್ನಾ ಆಗಿದ್ರೆ ನಾವು ಕ- ಮನ್ನಾ ಮಾಡ್ಕೋಬೇಕಲ್ವಾ ಅಂತ ಕೇಳ್ರಿ.
ಹ್ಮ್ ಹ್ಮ್ ಆಯ್ತು ಸರ್.
ಹ್ಞೂ ಹ್ಞೂ ಪ್ರತಿಯೊಬ್ಬರು ಹೆಣ್ಮಕ್ಳು ಧ್ವನಿ ಎತ್ತಬೇಕಮ್ಮ.
ಹ್ಮ್
ಧ್ವನಿ ಎತ್ತಿದ್ರೆ ಮಾತ್ರ ಇದು ಕೆಲಸ ಆಗೋದಿಲ್ಲ, ಇಲ್ಲಾಂದ್ರೆ ಒಬ್ರು ಇಬ್ರು ಕೈಲಿ ಆಗೋದಿಲ್ಲ. ಇದು ದೊಡ್ಡ ಸಮುದ್ರ ಇದು.
ಎತ್ತಿದ ಸರ್ ನಾವು ಒಂದು ನಾವು ಒಳ್ಳೆ ನಾವು ಈಗ ಇದ್ರ ನವೆಂಬರ್ ತಿಂಗಳಾಗ ಎಲ್ಲಾರು ನಾವು ಎತ್ತಿದ್ವಿ ಸರ್, ಏನೇನು ಮ ಬರೋದಿಲ್ಲ ಆಗ್ನೇ.
ಹ್ಞೂ ನಮ್ಮ
ನಾವು ಅಲ್ಲಿದ್ದ ಎಲ್ಲ ನಮಗೆ ನಮಗೆ ಕಷ್ಟ ಬಂತು, ಭಾಳ ಜನ ಮನೆ ಬಿಟ್ಟು ಹೋದ್ರು, ಮನೆಗಳು ಖಾಲಿ ಮಾಡ್ಕೊಂಡ್ ಹೋದ್ರು ಸರ್ ಇಲ್ಲೆಲ್ಲ.
ಹ್ಮ್ ಹ್ಮ್ ಹ್ಮ್
ಹಂಗೆಲ್ಲ ಆದ್ಮೇಲೆ ಹಿಂಗ ಆಕತಿ, ನಾವೆಲ್ಲ ನಿಂತ್ಕೊಂಡ್ ಅಷ್ಟ್ರಾಗ ಸುಗ್ರೀವಾಜ್ಞೆ ಬಂತು ಸರ್.
ಹ್ಮ್ ಹ್ಮ್ ಹ್ಮ್
ನಾನೆಲ್ಲ ಒಂದು ಒಂಬತ್ತು ಹತ್ತು ಸಂಘಕ್ಕೆ ನಾವೆಲ್ಲ ಜನ ಜೊತೆಯಾಗಿ ಕಂಪ್ಲೇಂಟ್ ಕೊಡಕಂತ ಹೊಂಟಿದ್ವಿ ಸರ್. ನಮ್ಮ ಮನೆಯವ್ರಿಗೆ ಏಕ್ದಮ್ ಹಾರ್ಟ್ ಅಟ್ಯಾಕ್ ಆಗ್ಬಿಡ್ತು ಸರ್.
ಹ್ಞೂ ಅಲ್ಲ
ಮತ್ತೆ ಹಂಗ ನಾನು ಹೋದೆ, ಅಲ್ಲಿಗೆ ನಿಂತು ಬಿಡ್ತು ಸರ್.
ಹ್ಮ್ ಹ್ಮ್
ನಾನು ಕರ್ಕೊಂಡ್ ಹೊಂಟಿದ್ ಸರ್ ಎಸ್ ಬಿ ಆಫೀಸಿಗೆ ಹೋಗೋಣ ನಡ್ರಿ ಕೊಡೋಣ ಅಂತ.
ಹ್ಮ್ ಹ್ಮ್ ನೋಡಮ್ಮ, ಈ ಸ್ಟೇಷನ್ ನೋಡಮ್ಮ, ಟಿ ಶೇ ನಿಮ್ಮ ಸ್ಟೇಷನ್ ಇದು ಈ ಸ್ಟೇಷನ್ ಅಲ್ಲಿ ತಗೊಂಡಿಲ್ಲ ಅಂದ್ರೆ ಎಸ್ ಪಿ ಆಫೀಸ್ ಕಂಪಲ್ಸರಿ ನೂರಕ್ಕೆ ನೂರು ಪರ್ಸೆಂಟ್ ತಗೊಂತಾರಮ್ಮ ಕೇಸು.
ನಾನು ಒಂದು ತಿಂಗ್ಳುಗಟ್ಲೆ ಆಸ್ಪತ್ರೆ. ಹಾಂ. ಹ್ಞೂ ಸರ್, ಹ್ಞೂ ಸರ್, ಹ್ಞೂ ಸರ್.
ನೀವು ಒಟ್ಟಲ್ಲಿ ಯಾವುದೇ ಕಾರಣಕ್ಕೆ ಹೆದರಿಕೆ ಬೇಡಮ್ಮ, ಏನೇ ಮಾಡ್ಕೋಬೇಡಿ, ನಿಮ್ ಜೊತೆ ನಾವು ಇದೀವಿ.
ಹ್ಞೂ ಹ್ಞೂ
ನೀವು ಅಕಸ್ಮಾತ್ ನಿಮ್ ಕೈಲಿ ಆಗ್ಲಿಲ್ಲ ಅಂದ್ರೆ ಸಮೇತ ಕಂಪ್ಲೇಂಟ್ ಹೆಂಗ್ ಕೊಡ್ಬೇಕು ಪ್ರತಿಯೊಂದು ಮಾಹಿತಿ ಹೇಳ್ತೀವಿ. ಏನಮ್ಮ, ಅಲ್ಲಿ ಅಲ್ಲಿ ಬೇಕಾದ್ರೆ ದಾವಣಗೆರೆಯಲ್ಲಿ ಇನ್ನೊಬ್ರು ಇದಾರೆ, ಅಲ್ಲಿ ಮೇಡಮ್ ಅವ್ರು ಇದ್ದಾರೆ, ಅವ್ರಿಗೆ ಬೇಕಾದ್ರೆ ಹೇಳಿ ನಿಮ್ಗೆ ಸಪೋರ್ಟ್ ಮಾಡಿದ್ರೆ ಮಾಡ್ತೀವಮ್ಮ ಅಲ್ಲಿ.
ಹ್ಞೂ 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 ಸರ್, ಫೋನ್ ನಂಬರ್ ಕೊಡಿರಿ ಸರ್ ಅವ್ರದ್ದೊಂದು ಸ್ವಲ್ಪ.
ಹ್ಞೂ ನಂಬರ್ ಹೇಳ್ತೀನಿ ನಮ್ಮ, ಮೆಸೇಜ್ ಮಾಡ್ತಮ್ಮ ಅದನ್ನ ಈಗ ಮಾಡ್ತೀನಿ ನಿಮಗೆ.
ಹಾಂ, ಮೆಸೇಜ್ ಮಾಡಿರಿ ಸರ್, ಮೆಸೇಜ್ ಮಾಡಿರಿ ಸರ್ ಈ ನಂಬರಿಗೆ.
ಆಯಮ್ಮ ಕಂಪ್ಲೇಂಟ್ ಕೂಡ ಕೊಟ್ಟು ಬಂದಿಲ್ಲ ಅಮ್ಮ. ಕಂಪ್ಲೇಂಟ್ ಕೊಟ್ಟು ಬಂದ್ರೆ ಇದುವರೆಗೆ ಅವ್ರ ಮನೆ ಹತ್ರ ಹೋಗಿ ರೆಕಾರ್ಡ್ಸು ಕೊಟ್ಟಿಲ್ಲ, ಅವ್ರ ಹತ್ರ ಹೋಗಿ ಯಾವ ಊರ ಹತ್ರ ಅಂದಿಲ್ಲ.
ಹ್ಞೂ
ಆಯಮ್ಮ ಇನ್ನ ಹತ್ತು ಜ ಹತ್ತು ಸಂಘಕ್ಕೆ ನಿಲ್ಸಿದಾಳಮ್ಮ ಆಯಮ್ಮ ಹೋಗಿ.
ಹ್ಞೂ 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 ಸರ್.
ಆ, ಆಯಮ್ಮನ್ನ ಇನ್ನು ಇದುವರೆಗೆ ಏನು ಮಾಡ್ಕೊಂಬಕ್ ಆಗಿಲ್ಲ. ಇವ್ರ ಹತ್ರ ದಾಖಲಾತಿ ಇಲ್ಲಮ್ಮ ಮೀನು.
ಹ್ಞೂ ಸರ್, ಅದೇ ನಾವೆಲ್ಲ ನೋಡಿ ಎಲ್ಲ ಕೇಳಿದ್ದು ಕೇಳಿ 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 ಸಾಕಾಗಿ ಲಾಸ್ಟ್ ನಿಂತ್ಕೊಂಬಿಟ್ಟಿವಿ ಸರ್ ನಾವೆಲ್ಲರೂ.
ಹತ್ತು ಗುಂಪಿನವರು ನಿಂತ್ಕೊಂಡವ್, ಹತ್ತು ಸಂಘದವರು.
ಹ್ಮ್ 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 ಹ್ಞೂನಮ್ಮ, ಹತ್ತು ಸಂಘದವ್ರು ಒಕ್ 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 ಹ್ಞೂನಮ್ಮ.
ಹ್ಞೂ ನೋಡಿ ಸರ್. ಆ ಒಬ್ರು ಒಬ್ಬ ಗುಂಪ್ನ್ಯಾಗ ಆ ಯಮ್ಮ ಲೋನ್ ತಗಂದು ಒಂದ್ ಆರ್ ಏಳ್ ತಿಂಗಳು ಲೋನ್ ಕಟ್ಟೈತಿ ಪಾಪ. ಯಮ್ಮಗ್ ಹಾರ್ಟ್ ಅಟ್ಯಾಕ್ ಆಗಿ ತೀರ್ಕೆಂತು.
ಹ್ಮ್ ಹ್ಮ್ ಹ್ಮ್
ಅದ್ರಾಗ ಮೂವರ್ ದುಡ್ಡು ಕಟ್ಟಿದ್ದಿಲ್ಲಲ್ಲ. ಆ ಯಮ್ಮಂದು ಇನ್ಸೂರೆನ್ಸ್ ಕ್ಲಿಯರ್ ಮಾಡ್ರಿ, ಮಗಳು ಮದ್ವಿ ಮಾಡೋದೈತಿ ಪಾಪ, ಹುಡ್ಗಿ ಸತ್ತೈತಿ, ನೀವ್ ರೊಕ್ಕ ಕಟ್ಸ್ಕೊಂಡಿರಲ್ಲ ಅಂತಂದ್ರೆ, ಇಲ್ಲ ಇಲ್ಲ, ನಿಮ್ ಗುಂಪಿನ ಲೋನ್ ಕಟ್ಟಿಸ್ರಿ ಬರ್ತೈತಿ, ಇಲ್ಲ ಇಲ್ಲ ಅಂತ ಹೇಳ್ತಾರ ಅವ್ರಿಗೆ.
ಹ್ಞೂನಮ್ಮ, ಹ್ಞೂ. ಹ್ಮ್ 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 ಆ, ನೋಡಮ್ಮ, ಅದಕ್ಕೂ ಇದಕ್ಕೂ ಸಂಬಂಧನೇ ಇಲ್ಲಮ್ಮ.
ಹ್ಮ್ ಹ್ಮ್
ಅದಕ್ಕೂ ಇದಕ್ಕೂ ಸಂಬಂಧನೇ ಇಲ್ಲ. ಇವರು ಬರೀ ಇದೇ ತರನೇ ಕಾಗಿ ಆಡ್ಸ್ತಾರೆ.
ಹ್ಮ್
ನಮ್ಮ ಇಡೀ ನಮ್ಮ ಕರ್ನಾಟಕ ತುಂಬಾ ಕಾಗಿ ಇದೇ ತರನೇ ಆಡ್ತಾರೆ. ನಮ್ಮ ಪ್ರತಿಯೊಂದು ಹಳ್ಳಿ ಹಳ್ಳಿ ಅಂತ.
ಹಿಂಗೆ ಮಾಡಕತ್ತಾರ ಸರ್. ಹ್ಮ್
ಹ್ಮ್ ಬರೇ ಕಾಗಿ ಆರಿಸ್ತಾರಮ್ಮ, ಕಲರ್ ಕಲರ್ ಕಾಗಿ ಆರಿಸ್ತಾರಮ್ಮ. ಕೇಳೋರ್ ಇದ್ಬಿಟ್ರೆ ಸಾಕು.
ಬಾರಿ ರೌಡಿಸಮ್ ಮಾಡ್ತಾರ ಸರ್ ಅವ್ರು, ಬಾಳ ಬಾಯಿಗ್ ಬಂದಂಗ್ ಮಾತಾಡ್ತಾರ ಸರ್ ಅವ್ರು.
ಅದನ್ನೆಲ್ಲ ವಿಡಿಯೋ ಮಾಡ್ಕೊಳ್ಳಿ ಅಮ್ಮ. ವಿ- ಯಾಕಂದ್ರೆ ಪೊಲೀಸ್ ಸ್ಟೇಷನ್ಗೆ ಹೋದಾಗ ಸಾಕ್ಷಿ ಬೇಕು.
ಹ್ಮ್
ಅವ್ರು ಏನ್ ನೀವೇನ್ ಕೆಟ್ಟದಾಗ ಮಾತಾಡಕ್ ಹೋಗ್ಬೇಡಿ.
ಹ್ಮ್ ಹ್ಮ್ ಹ್ಮ್
ನೀವೇನ್ ನೀವೇನ್ ರೂಲ್ಸ್ ಪ್ರಕಾರ ಇದೆ ಅದ್ರ ರೂಲ್ಸ್ ಪ್ರಕಾರ ಕೇಳಿ. ಅವ್ರು ಏನ್ ಮಾತಾಡ್ತಾರೋ ಅದನ್ನೆಲ್ಲ ತಗೊಂಡೋಗಿ ಎಸ್ ಪಿ ಆಫೀಸ್ ಮುಂದೆ ಇಟ್ರೆ ಇಮಿಡಿಯೇಟ್ ಆಗಿ ಆಕ್ಷನ್ ತಗೊಂತಾರಮ್ಮ.
ಹ್ಮ್ ಆಯ್ತು ಸರ್. ಆಯ್ತು.
ಹ್ಞೂ ಸರಿ, ನಮ್ಮ ಯೂಟ್ಯೂಬಲ್ಲಿ ಹಾಕ್ಬೋದಲ್ಲಮ್ಮ ಇದನ್ನ?
ಹ್ಞೂ ಸರ್, ಹಾಕ್ರಿ ಸರ್. ಹಾಕ್ರಿ.
ಹ್ಞೂ ಸರಿ. ನಮ್ ಯಾಕಂದ್ರೆ ನಮ್ಮ ಪ ಯಾ- ಇನ್ನೊಂದಮ್ಮ ರೆಕಾರ್ಡ್ ಸ್ವಲ್ಪ ಕಳ್ಸಮ್ಮ ಅದನ್ನ.
ಹ್ಮ್
ಅದೇನಾರ ವಿಡಿಯೋ ಅಂತ ಹೇಳ್ದಲ್ಲ, ಅದನ್ನ ಕಳ್ಸ್ರಿ.
ಹ್ಮ್
ನಾವು ನಮಗೆ ಸ್ವಲ್ಪ ಸೆಕ್ಯೂರಿಟಿ ಪರ್ಪಸ್ ಮೇಲೆ ಇರ್ಬೇಕು, ನಮ್ಮ ಹತ್ರನೇ ಇರ್ಬೇಕು.
ಹ್ಞೂ ಸರ್, ಆಗಲಿ ಸರ್, ನಮ್ಮ ಹುಡುಗ ಬರ್ಲಿ, ನಾನು ಹಾಕ್ತೇನೆ ಸರ್, ನಾನು ಹಾಕ್ತೇನೆ.
ಯಾಕಂದ್ರೆ ಹ್ಞೂ ಸರಿ, ಅದನ್ನ ಹಾಕಿದ್ರೆ ನಾನು ನೋಡಮ್ಮ, ನಾನು ನಾಳೆ ನಾಳೆ ತಪ್ಪಿ ಸಾಯಂಕಾಲದೊಳಗೆ ಅಪ್ಡೇಟ್ ಮಾಡ್ತೀನಿ ನಮ್ಮ ಯೂಟ್ಯೂಬಲ್ಲಿ.
ಹ್ಞೂ ಹಾಂ ಆಯ್ತು ಸರ್, ಆಯ್ತು ಸರ್, ಆಯ್ತು.
ಹಾಂ ಸರಿ. ನಿಮ್ಮ ಹೆಸರು ಏನಂದ್ರಲ್ಲಮ್ಮ?
ಹ್ಞೂ ಜುಬೇದಾ ಬಿ ಸರ್.
ಏನಮ್ಮ?
ಜುಬೇದಾ ಬಿ.
ಜುಬೇದಾಬಿ ಅಲ್ಲ?
ಹ್ಞೂ ಹ್ಞೂ
ಹ್ಞೂ ಸರಿ ಸರಿ. ನಮ್ಮ ನಿಮ್ಮ ಸಂಘದ್ದೊಂದು ಪ ಅದು ಇದೈತಲ್ಲಮ್ಮ, ಧರ್ಮಸ್ಥಳ ಸಂಘದ್ದು, ಆ ಸಂಘದ ಬುಕ್ಕ ಒಂದು ಹಾಕಿ.
ಹ್ಞೂ ಹಾಂ
ಆ ಸಂಘದ ಬುಕ್ ಒಂದು ಹಾಕಿ, ಹಂಗೆ ಅವರು ಇನ್ನೇನು ಮಾತಾಡಿದಾರೋ ಅದನ್ನೆಲ್ಲ ವಿಡಿಯೋ ಇದ್ರೆ ವಿಡಿಯೋ ಸಮೇತ ಹಾಕಿ ಅಮ್ಮ. ವಿಡಿಯೋನೂ ಹಾಕ್ತೀನಿ, ಇದು ಆಡಿಯೋ ಸಮೇತ ಹಾಕ್ತೀನಮ್ಮ.
ಹ್ಞೂ
ಹ್ಞೂ ಹಾಂ ಹೆದರ್ಕೋಬೇಡಿ ಅಮ್ಮ, ಏನು ಆಗಲ್ಲ.
ಹ್ಞೂ ಹ್ಞೂ ಸರ್, ಹ್ಞೂ ಸರ್. ಹ್ಞೂ ಹ್ಞೂ
ಕ್ವಶನ್ ಕೇಳಿ ಅಮ್ಮ, ಪ್ರತಿಯೊಬ್ಬರು ಕ್ವಶನ್ ಕೇಳ್ಬೇಕಮ್ಮ. ಕ್ವಶನ್ ಕೇಳೋದು ನಿಮ್ಮ ಹಕ್ಕು.
ಹ್ಞೂ ಸರ್.
ನಿಮ್ಗೇನು ಮಾರ್ಗದರ್ಶನ ಬೇಕಾ, ಆ ಮಾರ್ಗದರ್ಶನ ನಾವು ಹೇಳ್ತೀವಮ್ಮ ಅಷ್ಟೇ. ಅದನ್ನ ಬಿಟ್ಟು ಬಿಟ್ರೆ ಬೇರೆ ಏನು ಮಾಡಲ್ಲ.
ಹ್ಞೂ
ನಿಮ್ದು ಹತ್ರ ಕಾಸು ಕೇಳಲ್ಲ, ಇನ್ನೊಂದು ಕೇಳಲ್ಲ.
ಹ್ಞೂ ಹ್ಞೂ ಸರ್, ಆಯ್ತು ಸರ್.
ಹಾಂ ಹ್ಞೂ ಹ್ಞೂ ಸರಿನಮ್ಮ, thank you ಅಮ್ಮ.
ಹ್ಞೂ ಹ್ಞೂ ಆಯ್ತು, ನಂಬರ್ ಕಳಿಸಿ ಸರ್ ಇಲ್ಲಿ ಮೇಡಮಂದು.
ಇಡೋಣಮ್ಮ? ಹ್ಞೂ ಕಳಿಸ್ತೀನಮ್ಮ, ಈಗ ಕಳಿಸ್ತೀನಿ ನೋಡಮ್ಮ ಈಗ.
ಹ್ಞೂ ಆಯ್ತು ಸರ್.
ಹ್ಞೂ ಸರಿನಮ್ಮ, ಸರಿ, thanks.
Thanks sir. ದಾವಣಗೆರೆಯಿಂದ ಮಾತಾಡ್ತಿರೋದು.
ಹ್ಞೂ ಹೇಳಿ.
ಜುಬೇದಾ ಬಿ ಅಂತ.
ಹಾಂ ಹಾಂ ಹೇಳಿ.
ಆ, ಅದೇ ಮೇಡಮ್ ಅವರೇ, ಧರ್ಮಸ್ಥಳ ಸಂಘದವ್ರು ನಮಗೆ ಭಾಳ ಹಿಂಸೆ ಆಗೈತಿ. ನಮ್ಮ ಮನ್ಯಾಗ ನಮ್ಮ ಯಜಮಾನ್ರಿಗೆ ಆರಾಮ ಇರಲಿಲ್ಲ.
ಹಾಂ.
ಆರು ಏಳು ತಿಂಗಳದ್ದು ಆಸ್ಪತ್ರೆ ತೋರಿಸ್ಕೊಂತ ಕಟ್ಟಕ್ಕಾಗಿಲ್ಲ. ಮಾರ್ಚಿಂದ ಪೂರಾ ಕಟ್ಟಿಲ್ಲ ಮೇಡಮ್ ಅವರೇ ನಾನು.
ಹಾಂ.
ನಾವು ಕಟ್ಟಿಲ್ಲ. ಮನ್ಯಾಗ ಅವತ್ತು ಮಯತ್ತಾಗಿ ನಾಲ್ಕೈದು ದಿನ ಆಗಿತ್ತು. ನಾಲ್ಕೈದು ಜನ ಬಂದು ಜಗಳ ಮಾಡಿದ್ರು, ಅವರು ಮಾತಾಡಿದ್ರು.
ಹಾಂ ಹಾಂ.
ಕಂಪ್ಲೇಂಟ್ ಕಂಪ್ಲೇಂಟ್ ಮಾಡಿ ಹೋಗ್ರಿ. ನಾನು ಅಂದೆ, ಕಂಪ್ಲೇಂಟ್ ಮಾಡಿರಿ ನೀವು, ನಮಗೆ ನೋಟಿಸ್ ಕಳಿಸ್ರಿ, ನಾವು ಕ ನೋಟಿಸ್ ನಿಮ್ಮ ಕಾನೂನು ಮುಖಾಂತರ ಮಾಡಿರಿ, ನಾವು ಕಟ್ಟಕ್ಕಾಗಲ್ಲ, ನಾವು ಭಾಳ ಕಷ್ಟ ಆಗದವಿ, ಆಗ್ತಾ ಇಲ್ಲ ಅಂತ ಹೇಳಿದೆ.
ಹಾಂ. ಹಾಂ. ಹಾಂ.
ನಿಮ್ಮ ಸಾಲ ತೀರೈತಂತ ಸಿದ್ದರಾಮಯ್ಯ ಹೇಳಿದಾರ, ಸಾಲ ತೀರೈತಿ, ನಾವು ಕಟ್ಟಲ್ಲ, ನೀವು ಮತ್ತೆ ಬಂದಂಗೆ ಇಷ್ಟು ಟಾರ್ಚರ್ ಕೊಡ್ತೀರಲ್ಲ ಅಂತ ಅಂದ್ರೆ, ನೀವು ಕಂಪ್ಲೇಂಟ್ ಕೊಡು ಹೋಗಮ್ಮ, ಕಂಪ್ಲೇಂಟ್ ಕೊಡು ನೀನು, ಕರಿ ನಮ್ಮನ್ನ ಬರ್ತೇವೆ ನಾವು ಅಂತ ಎಮ್ಮ ಹೆಂಗ್ ಬೇಕು ಹಂಗೆ ಮಾತಾಡ್ಬೇಕು ಮೇಡಮ್ ಅವರೇ.
ಹಾಂ. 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 ಹಾಂ ಹಾಂ, ಕಂಪ್ಲೇಂಟ್ ಕೊಡಿರಿ ನೀವು ಸುಮ್ಮನೆ ಕಂಪ್ಲೇಂಟ್ ಕೊಡಿರಿ, ಅವ್ರನ್ನ ಕೊಡಕ್ಕೆ ಹೇಳ್ರಿ.
ಹಾಂ,
ಅವ್ರು ಕೊಡೋದಿಲ್ಲ, ಅವರು ಸುಮ್ಮನೆ ನಿಮ್ಮನ್ನು ತಳ್ತಾರೆ.
ಅವ್ರು ಕೊಡೋದಿಲ್ಲ, ನಮಗೆ ಬಂದು ಹಂಗೆ ಮಾತಾಡ್ತಾರೆ.
ಹ್ಞೂ
ಆಮೇಲೆ ಕಂಪ್ಲೇಂಟ್ ಕೊಡಕ್ಕೆ ಹೋದ್ರೆ ಗಾಂಧಿನಗರ ಸ್ಟೇಷನ್ನಾಗ ನಾವು ಒಂದು ಹತ್ತು ಗುಂಪಿನ ಜನ ಒಂದಾಗಿದ್ವಿ ಮೇಡಮವ್ರೆ, ಎಲ್ಲ ಹೋಗಿ ಕೊಡೋಣ ಅಂತ ಹೇಳಿ.
ಹಾಂ ಹಾಂ ಹಾಂ
ಅದೇ ಟೈಮ್ನಾಗ ನಾವೆಲ್ಲ ರೆಡಿ ಮಾಡಿದ್ದೆ ಎಲ್ಲ ಹತ್ತು ಜನಕ್ಕೆ.
ಹಾಂ
ಅಷ್ಟ್ರಾಗೆ ನಮ್ಮ ಮನೇಲಿ ಮತ್ತೆ ಹಾರ್ಟ್ ಅಟ್ಯಾಕ್ ಜಾಸ್ತಿ ಆಗ್ಬಿಡ್ತು. ಆಗ ಆಸ್ಪತ್ರೆಗೆ ಹಾಕ್ಯಂಡು ಹೋದೆ. ಆ ಜನ ಒಬ್ಬೊಬ್ಬರೇ ಒಬ್ಬೊಬ್ಬರು ಕೊಟ್ಟು ಕೊಟ್ಟು ಬಂದಾರ, ತಗೊಂಡಿಲ್ಲ ಕಂಪ್ಲೇಂಟ್.
ಹಾಂ ಹಾಂ ಕಂಪ್ಲೇಂಟ್ ತಗೊಂಡಿಲ್ಲ.
ಕಂಪ್ಲೇಂಟ್ ತಗೊಂಡು ತಗೊಂಡಿಲ್ಲ. ಅಲ್ಲೇ ಪೊಲೀಸ್ರು ಕರೆಸಿ ಅವರಿಗೆ ಅಲ್ಲೇ ಫೋನ್ನಾಗ ಮಾತಾಡಿ, ಅಲ್ಲಿಗೆ ನೀವೇನು ಮನೆ ಹತ್ರ ಹೋಗಿ ಯಾಕೆ ಟಾರ್ಚರ್ ಕೊಡ್ತೀರಾ, ನಿಮ್ಗೆ ಎಷ್ಟು ಸತಿ ಹೇಳ್ಬೇಕಂತ ಅವ್ರಿಗೆ ಗದರಿಸಿ ಅದು ಮಾತು ಮಾತು.
ಹ್ಞೂ ಹಾಂ ಹ್ಞೂ ಎಸ್ ಪಿ ಅಂತೇಳಿ I G sir ಅಂತೇಳಿ ಮೇಲೆ ಇಲ್ಲೇ ಆರ್ ಟಿ ಆಫೀಸ್ ಹತ್ರ ಅಲ್ಲಿ ಕೊಡ್ಬೇಕಾಗಿತ್ತು, ಅಲ್ಲಿ ಕೊಡಿರಿ, ಡಿ ಸಿ ಕೊಡಿರಿ.
ಈಗ ನಾನು ನೆಕ್ಸ್ಟ್ ಈಗ ಅದೇ ಮಾಡೋದು, ಅವ್ರು ಬಂದ್ರಂದರೆ ನಾವು ನಾಲ್ಕು ಜನ ಕಟ್ಬೇಕಮ್ಮ.
ಈಗ ಮೂವರಿಗೆ ಕೊಡಿರಿ, I I G P ಸರಿಗೆ, ಎಸ್ ಪಿ ಮೇಡಮ್ ಅವರಿಗೆ, ಮತ್ತು ಡಿ ಸಿ.
ಹ್ಞೂ, ಕೊಟ್ಟಿದ್ದಾರೆ ನಂಬರ್, ಅವ್ರಾಗ ನಂಬರ್ ಕೊಟ್ಟಿದ್ದಾರೆ ಮೇಡಮರೇ ಅವರು.
ಹಾಂ, ಹೌದಾ?
ಹ್ಞೂ, ನಂಬರ್ ಕೊಟ್ಟಿಗ್ಯಾರ ಅವ್ರು. ಬಂದ್ರು ಕೊಟ್ಟಿಲ್ಲ, ಅದು ಏನು ನಡೆಸ್ತಾರಲ್ಲ ಅವರ ನಂಬರ್ ಕೊಟ್ಟೋಗ್ಯಾರ ಅವರು.
ಹಾಂ
ಅದು ಆ ಸಂಸ್ಥೆ ನಡೆಸೋರ್ದು ನಂಬರ್ ಕೊಟ್ಟೋಗ್ಯಾರ.
ಹಾಂ.
ಹ್ಞೂ
ಈಗ ಅಲ್ಲಿ ಯಾರು ಸೇವಾ ಪ್ರತಿನಿಧಿ, ಯಾರು ಸೂಪರ್ವೈಸರು ಅನ್ನೋದು ಎಲ್ಲ ಹೆಸರು ತಗೊಂಡು ಅವ್ರ ನಂಬರ್ ಇಟ್ಕೊಂಡು ಕಂಪ್ಲೇಂಟ್ ಮಾಡಿರಿ ಸುಮ್ಮನೆ.
ಹಾಂ ಹಾಂ. ಇವು ನನಗೆ ನಮಗೆ ಬರೋ ಪ್ರತಿನಿಧಿ ಮನೆಗೆ ಬರೋದು ಮ ಇದು ಯಾರು, ವನಿತಾ ಮೇಡಮ್ಮು. ಆ ದೊಡ್ಡ ದೊಡ್ಡ ಮೇಡಮ್ ಅಂತ ಬರ್ತೈತಲ್ಲ ಲೋನ್ ಪಾಸ್ ಮಾಡಕ್ಕೆ, ಅದು ಮಂಜುಳಾ ಮೇಡಮ್.
ಹಾಂ, ನೀವು ಮತ್ತು ಇದು ಪಾಸ್ಬುಕ್ಕು, ಗ್ರೂಪಿನ ಪಾಸ್ಬುಕ್ಕು, ಆಮೇಲೆ ಸ್ಟೇಟ್ಮೆಂಟ್, ಬ್ಯಾಂಕಿನ ಸ್ಟೇಟ್ಮೆಂಟು, ಇದು ಜಿ ಅದು P R K bond, L I C bond ಅವೆಲ್ಲ ಕೇಳ್ಬೇಕಾಗಿತ್ತು.
ಹಾಂ, ಅದೆಲ್ಲ ಕೇಳಿದೆಮ್ಮ, ಅದನ್ನೆಲ್ಲ ಕೇ ಎಲ್ಲ ಕೇಳಿದ್ ನಾನು, ಅಷ್ಟು ಕೇಳಿ ಸಾಲ ತೀರೈತಿ ಕಟ್ಟು ಎಲ್ಲ ಕೇಳಿ.
ಹಾಂ, ಅದ ಒಂಥರ ಇದು ಅದ ಒಂಥರ ಅಷ್ಟೇ ಅವರು.
ಹಾಂ, ಇಲ್ಲ ಹೌದನತ್ತ ಅವೆಲ್ಲ ಅದೆಲ್ಲ ನಿಮಗೆಲ್ಲ ನೀವು ಕೇಳೋಂಗಿಲ್ಲ, ನಾವು ಎಲ್ಲಿ ಕೊಡ್ಬೇಕು ಅಲ್ಲಿ ಕೊಟ್ಟು ನಿಮ್ಗೆ ಲೋನ್ ಕೊಡ್ಸಿರೋದು.
ಹ್ಞೂ ಹ್ಞೂ ಮತ್ತು ನಾವು ಎಲ್ಲಿ ಕಟ್ಬೇಕು ಅಲ್ಲಿ ಕಟ್ತೇವೆ. ಇವೆಲ್ಲ ಕೊಟ್ಟರೆ ನಾವು ಕಟ್ತೇವೆ, ಇಲ್ಲದ ಕಟ್ಟಕ್ಕೆ ಚಾನ್ಸ್ನೇ ಇಲ್ಲ. ಇವು ಕೊಟ್ಟ ಕೊಟ್ಟ ಮೇಲೆ ಕಟ್ತೀವಿ. ನೀವು ಅಂತ ಬ್ಯಾಂಕಿನ ನೋಟಿಸ್ ಕಳಿಸ್ರಿ.
ನೀವು ಅಷ್ಟು ಸುಲಭವಾಗಿ ತಿಳ್ಕೊಬೇಡ್ರಿ, ಅಷ್ಟು ಸುಲಭವಾಗಿ ಯಾರೂ ಬಿಡೋದಿಲ್ಲ ದುಡ್ಡು ಕಟ್ಟೋದು. ಇಷ್ಟು ರೊಕ್ಕ ಕೊಟ್ಟು ಯಾರೂ ಬಿಡೋದಿಲ್ಲ.
ನಾವು ಲೆಕ್ಕ ಕೇಳ್ತದೇವೆ, ನಾವು ಬಿಡಲ್ಲ, ಕಟ್ತೀವಿ. ಲೆಕ್ಕ ಕೇಳ್ತದೇವೆ ಅನ್ಬೇಕ್ರಿ ನೀವು.
ಹ್ಞೂ, ನಾನು ಹಂಗೆಲ್ಲ ಮಾತಾಡಿದೆನಮ್ಮ, ಎಲ್ಲ ಆಗೈತಿ. ಈಗ ಅವರು ನಿನ್ನೆ ನಾನು ಆಸ್ಪತ್ರೆಗೆ ಹೋಗಿ ಆಸ್ಪತ್ರೆಗೆ ಇದ್ದೆ ದೊಡ್ಡ ಮಗನ ಕರ್ಕೊಂಡು ನಿನ್ನೆ.
ಹ್ಞೂ ಹ್ಞೂ
ಅವಾಗ ಈಗ ಮನೆಗೆ ಬಂದಾನಿ.
ಹ್ಞೂ
ನಿನ್ನೆ ನಾ ಏನಂತ ಮನೆಗೆ ಬಂದು ಬಂದದ ಬೀಗ ಹಾಕ್ಯಂಡು ಹೋಗಿದ್ದೇವ ನಾವು.
ಹ್ಞೂ
ಹಾಗೆ ಇದು ನಿಮ್ದು ಎಲ್ ಐ ಸಿ ಬಾಂಡ್ಗಳು.
ಅಲ್ಲಮ್ಮ, ನಿಮಗೆ ಅಷ್ಟಕ್ಕಂತ ಟಾರ್ಚರ್ ಮಾಡಿದ್ರೆ ಮೇಡಮ್ ಹತ್ರ ಈಗ ಎಸ್ ಪಿ ಅಂತೇಳಿ, ಇದು I G P sir ಅಂತೇಳಿ, ಡಿ ಸಿ ಮೇಡಮ್ ಹತ್ರ ಇದು ಮಾಡಿರಿ, ಕಂಪ್ಲೇಂಟ್ ಮಾಡಿರಿ. ಮೂರಂತೇಳಿ ಒಂದು ಕಾಪಿ ಮಾಡ್ಕೊಂಡು ಮೂರಂತೇಳಿ ಅಡ್ರೆಸ್ ಚೇಂಜ್ ಮಾಡಿ ಕೊಡಿರಿ. ಅವ್ರನ್ನ ಕಾಣ್ರಿ ನೀವು, ಈ ಥರ ತೊಂದರೆ ಐತ್ರಿ ನಮ್ಗೆ, ಏನಾರ ಅಪಾಯ ಆತಂದ್ರೆ ಇವರ ಕಾರಣ ಅಂತಂದು ಎಲ್ಲ ಬರ್ದು ಅದನ್ನ ಸರಿಯಾಗಿ ಕೊಡಿರಿ.
ಹ್ಞೂ, ನಾಲ್ಕು ಜನ ಮೇಡಮ್ ನಾವು ಕಟ್ಟೋದು. ಹಾಂ
ಒಗ್ಗಟ್ಟಾಗ್ರಿ ನಿಮ್ಮ ಸಂಘದವರು.
ಹ್ಞೂ, ನಾಲ್ಕು ಜನ ಅದಾವ ಮೇಡಮವ್ರೆ ನಾವು.
ಆಮೇಲೆ
ಹೌದಾ?
ಹ್ಞೂ, ನಾಲ್ಕು ಜನ ಅದ್ರಾಗ ಆರು ಜನ ಕಟ್ಟಿಲ್ಲ, ನಾಲ್ಕು ಜನ ಕಟ್ಕ್ಯಂತ ಹೊಂಟಾರ.
ಹಾಂ,
ನಾವು ಕಟ್ತೇವೆ, ಅವ್ರ ಮನೆ ಹತ್ರ ಬರ್ತಾರೆ, ಜಗಳ ಮಾಡ್ತಾರಂತ ಅವ್ರು ಕಟ್ತಂದ್ರೆ.
ಅದೇ ಅಲ್ಲ ಇದ್ದ ಮತ್ತೆ ಕಟ್ಟೋರ್ನ ಬೇಡ ಅನ್ಬೇಡ್ರಿ ಅವರ ಕಟ್ಗೆಯಲ್ಲಿ. ನಿಮಗೆ ತ್ರಾಸ ಇದ್ರೆ
ಹಾಂ, ಕಟ್ಟಿ ಬಿಡ್ರಿ, ನಾವು ಅವ್ರಿಗೆ ಯಾಕೆ ಅನ್ನಕ್ಕೆ ಹೋಗೋಣ?
ಹ್ಞೂ
ನಮ್ದು ಕಷ್ಟ ಐತಲ್ಲ ಮೇಡಮ್ ಅವರೇ. ಈಗ ಮಗಳು ಸಮಸ್ಯೆ ಬಂದೈತಿ, ಈಗ ಮಗಳು ಮನೆ ಹತ್ರ ಹೋಗ್ತೇವೆ ಅಂತ ಕುಂತಾರ ಅವರು.
ಅದೇ ಮತ್ತೆ.
ಮಗಳು ನಮ್ಮ ಕಷ್ಟ ಕೊಡ್ತಿದ್ಲು, ಮಗಳ ಮನೆ ಹತ್ರ ಹೋಗ್ತೇವೆ, ಅಲ್ಲಿ
ಹಾಂ, ಅದು ಅದು ಯಾಕೆ ಹೋಕಾರ ಮಗಳ ಮನೆ ಹತ್ರ?
ಪುಷ್ಪ
ಬಂದು ಎದುರಿಸ್ತೇವೆ ನಾವು ಅಂತ ಅಮ್ಮ.
ಹ್ಞೂ
ಪುಷ್ಪ ಆಂಟಿ,
ಹಾಂ ಹೇಳ್ರಿ.
ಇವರು ಮನೆಯವ್ರು ತೀರ್ಕೊಂಡಾರೆ, ತೀರ್ಕೊಂಡ್ರು ಸಮೇತ ದುಡ್ಡು ಕಟ್ಟಿ ಅಂತ ಹಿಂಬಾಲತ್ತಿದ್ದಾರೆ ನೋಡ್ರಿ ಇವ್ರನ್ನ.
ಅದೇ ರೀ ಇವ್ರದ್ದು ಇದೇ ರೀ ಸರ್, ಇದೇ ಗೋಳ ಈಗ, ಇದೇ ಗೋಳ.
ಹ್ಮ್
ಹ್ಞೂ
ನಿನ್ನೆ ನಾನು ನಮ್ಮ ನಾದಿನಿ ಒಬ್ಬ ಅಂಗನವಾಡಿಗೆ ಅದಾಳ, ಅಂಗನವಾಡಿ ಕೆಲಸನ ತೆಗಿತೀನಿ ಹಂಗೆ ಹಿಂಗೆ ಅಂತಂದು ಆಕಿಗೆ ಎದುರಿಸಿದಾರೆ.
ಹ್ಮ್
ಅದಕ್ಕೆ
ಹಾ
ಹ್ಞೂ
ಅವ್ರಿಗೆ ಹೆಂಗೆ ಕೆಲಸ ತೆಗಿತಾರೆ, ಮೊದ್ಲು ಕೆಲಸ ತೆಗಿ ಅಂತಂದು ಹೇಳ್ಕೊಟ್ಟದಾನೆ ಆಕಿಗೆ.
ಹಾಂ
ಅಲ್ಲಮ್ಮ, ಗೋ ಅಲ್ಲ ಗೌರ್ಮೆಂಟ್ ಕೆಲಸ ಕೂಡ ತೈ ಅಷ್ಟು ಪವರ್ ಇವ್ರಿಗೆ ಯಾರು ಯಾರಮ್ಮ ಕೊಟ್ಟಿರೋದು ಇವ್ರಿಗೆ?
ಹ್ಞೂ ತೆಗ್ದು ಹಾಕ್ತಾರೆ, ದೇವ್ರ ಕೈಯಾಗ ಐತೆ ಅಂತ. ಹ್ಞೂ
ಹ್ಮ್ ಹ್ಮ್
ಹ್ಞೂ
ತಿನ್ನೋದು ಗೊತ್ತಿಲ್ಲ ನಿಮಗೆ, ಕಟ್ಟಿರಿ ಅಂತಂದು ಅವ್ರಿಗೆ ನಿನ್ನೆ ಸರಿಯಾಗಿ ಉಗುಳಿದ್ದೇನೆ, ಸರಿಯಾಗಿ ಮಾತಾಡಕ್ಕೆ ಬರಲ್ಲ ರೀ ನಿಮಗೆ, ಇಲ್ಲ ನನಗೆ ಮಾಡಕ್ಕೆ ಫೋನ್ ಮಾಡಿದೆ ಅಂತಾಗಿ ನಾನು ಬೆಳಗ್ಗೆ ಸುಪ್ರ ಸುಪ್ರೇಜ ಮೇಡಮ್ ಅವ್ರಿಗೆ ಫೋನ್ ಎತ್ತಲಿಲ್ಲ ಆಕಿ.
ಹ್ಮ್ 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 ಹ್ಮ್
ಒಂದು ಮೂರು ನಾಲ್ಕು ಸಲ ಮಾಡಿದ್ರು ಫೋನ್ ಎತ್ತಲಿಲ್ಲ ಲಕ್ಷ್ಮೀ
ಹ್ಞೂ
ಎತ್ತಲ್ಲ ಎತ್ತಲ್ಲ.
ಮೇಡಮ್ ಅಂತ.
ಹ್ಮ್
ಹ್ಞೂ ಹಂಗಾಗಿ ಸುಮ್ಮನೆ ಆದೆ, ಅವರಾಗಿ ಬರಲಿ.
ಅದೇ ಮೇಡಮ್, ಎಲ್ I C bond ಅವ್ರು ಇಟ್ಕೊಂಡಾರ, ನಮ್ಮ ಎಲ್ I C ಮಾಡ್ಸಿದ್ರ.
ಎಲ್ಲ ಡೂಪ್ಲಿಕೇಟ್ ಅಮ್ಮ, ನನಗೆಲ್ಲ ಮೆಸೇಜುಗಳು ಸತಿ ಬಂದವು, ನಾವೆಲ್ಲ ಚೆಕ್ ಮಾಡಿಸಿದೀವಿ, ಎಲ್ಲ ಡೂಪ್ಲಿಕೇಟ್. ಇವರು ನಕರ ಇದಾರಲ್ಲ, ಬಕ್ರ ಮಾಡ್ತಾರೆ ನಮ್ಮನ್ನ ಅಷ್ಟೇ.
ಹಾಂ ಹ್ಞೂ ನೋಡಮ್ಮ,
ಹ್ಮ್
ಹಾಂ ನಕಲಿ ಮಾಡ್ಕೊಂಡು
ಇಟ್ಕೊಂಡ್ರೆ ಕೊಟ್ಟಾರ. ಈಗ ಎಲ್ I C ಬಾಂಡಿಗೆ ಸೈನ್ ಮಾಡಿರಿ ಅಂತ ಬಂದಾರಂತೆ ನಿನ್ನೆ. ಹ್ಞೂ ಹ್ಞೂ ಹಾಂ
ಯಾವುದಕ್ಕೂ ಸಹಿ ಮಾಡಬೇಡ್ರಿ, ಎಲ್ಲ ಬಕ್ರ ಮಾಡೋದ ನಮ್ಮನ್ನ. ನಾವು ಇಷ್ಟು ದಿನ ಗೊತ್ತಿದ್ದಿಲ್ಲ, ಬಕ್ರ ಆದ್ವಿ.
ಹ್ಮ್
ಇನ್ಮೇಲೆ ಒಬ್ಬೊಬ್ರು ಒಬ್ಬೊಬ್ರು ತಿಳ್ಕೊಂಡು ಒಗ್ಗಟ್ಟಾಗಬೇಕು.
ಹಾಂ ಈಗ ಅವ್ರು ಸೈನ್ ಮಾಡ್ಲಾರ್ದ ಜಾಗ ಕೂಡ ನನ್ನ ಎಸ್ ಬಿ ಆಫೀಸ್ಗೆ ಹೋಗ್ಬೋದ್ರಾ?
ಹ್ಞೂ ಹೋಗ್ಬೋದು ಮೇಡಮ, ಈ ಸರಿಯಾಗಿ ಕಂಪ್ಲೇಂಟ್
ಹೋಗಿ ನಾನು ಸ್ವಲ್ಪ ಫೋನ್ ಮಾಡ್ತೀನಿ, ನೀವು ಸ್ವಲ್ಪ ಮಾತಾಡಿರಿ ನೀವು, ನನಗೆ ಅಲ್ಲಿ ಭಯ ಆಗ್ತೈತಿ.
ಇಲ್ಲ. ನಾವು ಈಗ ಬೇರೆ ಬೇರೆ ಕೆಲಸದಾಗ ಮಾತಾಡಕ್ಕೆ ಬರಲ್ಲ, ನೀವು ಗಟ್ಟಿ ಆಗ್ಬೇಕು, ಬೇರೆಯವ್ರು ಮಾತಾಡಕ್ಕೆ ಬರಲ್ಲ, ಬೇರೆ ಸಂಘದವ್ರು.
ಹಾಂ ಹಾಂ
ಈಗ ನಾವು ನೀವು ಗಟ್ಟಿ ಕಂಪ್ಲೇಂಟ್, ನಾವು ನಮ್ಮ ಜೊತೆಗೂ ಯಾರು ಇದ್ದಿಲ್ಲ, ನಾವು ಒಬ್ಬರೇ ಬಂದಿದ್ವಿ.
ಹ್ಞೂ
ಹ್ಮ್
ಹ್ಞೂ ಒಬ್ಬರೇ ಬಂದು ಕಂಪ್ಲೇಂಟ್ ಆಗೈತಿ, ಎಲ್ಲದೈತಿ, ನಮಗೆ ಇದಕ್ಕೆ ಸಂಬಂಧ ಇಲ್ಲ ಅಂತ ರೂರಲ್ ಪೊಲೀಸ್ ಸ್ಟೇಷನ್ಯಾಗ ನಾವು ಕೋರ್ಟಿಗೆ ಕೆನಕ್ಕೆ ಹೇಳಿದ್ರು ಅವರು.
ಹಾಂ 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 ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಹ್ಮ್ ಹ್ಮ್
ಹಾಂ ಕಾಲೇಜೆಲ್ಲ ಕಂಪ್ಲೇಂಟ್ ಮಾಡಿದ್ವಿ. ನಾವು ಗಟ್ಟಿ ಆಗ್ಬೇಕಮ್ಮ ಅಷ್ಟೇ.
ಹ್ಮ್
ಈ ಕಂಪ್ಲೇಂಟ್ ಕೊಟ್ಟಿರ್ತೀರಲ್ಲ.
ನಾನು ಗಟ್ಟಿ ಅದ ಮೇಡಮ್ರೆ,
ಹ್ಮ್
ಹಾಂ ಹಾಂ
ನಾನು ಗಟ್ಟಿ ಅದೇನಿ. ಅದು ಎಲ್ಲ ಕೇಳಕ್ಕೆ ಒಂದು ಸ್ವಲ್ಪ ಇದು ಆಗ್ತೈತಿ. ಇಷ್ಟು ನಾಲ್ಕು ಜನ ಒಂದು.
ಸರ್, ಈಗ ಕಂಪ್ಲೇಂಟ್ ಯಾವ ಥರ ಬರಿಬೇಕು ಸರ್? ನಾನು ಕಂಪ್ಲೇಂಟ್ ಬೇಕಾದ್ರೆ ನನಗೂ ಅರ್ಜಿ ಕೊಟ್ಟ ಹೋದವು, ಬೇಕಾದ್ರೆ ಕಳಿಸ್ತೀನಿ ನಿಮಗೆ ಸರ್. ಅವ್ರಿಗೆ ಕಂಪ್ಲೇಂಟ್ ಬರೆಯೋದು ಅದನ್ನ ಮಾಹಿತಿ ಕೊಡಿರಿ ಸರ್.
ಹಾಂ ಕಳ್ಸಿ ಕೊಡ್ತೀನಮ್ಮ. ಅದು ಏನು ಕಂಪ್ಲೇಂಟ್ ಯಾವ ಥರ ಬರೀಬೇಕು ಅಂಬೋದು ಅದನ್ನ ಸಮೇತ ಕಳಿಸ್ತೀನಿ ಈಗ ಅದನ್ನು.
ಹ್ಞೂ ನಾನು ಕೊಟ್ಟ ಬೇಕಾದ್ರೆ ನಾನೇ ನಾನು ಕೊಟ್ಟವರ ಕಳ್ತೀನಿ, ಅಡ್ರೆಸ್ ಚೇಂಜ್ ಮಾಡಿ ಮೂರು ಕಡೆ ಕೊಡಲಿ ಬೇಕಾರೆ.
ಹ್ಮ್
ಹ್ಞೂ ಆಗಲ್ಲ ತಗೊಳ್ರಿ ಮೇಡಮ್ಮರೇ, ಕೊಡಿರಿ ನೀವು ಹಾಕ್ರಿ.
ನೀವು ಗಟ್ಟಿ ಆಗ್ರಮ್ಮ, ಯಾರು ಓದ್ಯಾರ ಸ್ವಲ್ಪ ಮಾತಾಡೋಂಥವ್ರನ್ನೂ ಕರ್ಕೊಂಡು ಹೋಗ್ರಿ, ನಿಮ್ಮ ಮಕ್ಕಳಾರ ಸಂಬಂಧಿಕರು ಯಾರನ್ನಾರ ಈ ಮಾಹಿತಿ ಹೇಳ್ರಿ ಅಷ್ಟೇ.
ನಾನೇ ಮಾತಾಡೋದು ಮೇಡಮ್ಮರೇ, ನಾನೇ ಮಾತಾಡೋದು, ನಾನೇ ಜೋರು ಇರೋದು. ನಾನು ಸ್ವಲ್ಪ ನಮ್ಮ ಮನೆಯವ್ರು ತೀರ್ಕೊಂಡಾರಮ್ಮ, ಕುಗ್ಗಿಬಿಟ್ಟಾರ ಅಷ್ಟೇ.
ಏನಿಲ್ಲ, ನಮಗೆ ಇಷ್ಟು ಎಲ್ಲ ನಕಲು ಅದಾವೆ ರೀ, ನಮಗೆ ಯಾವುದು ಲೆಕ್ಕಾಚಾರ ಕೊಡ್ತಾ ಇಲ್ಲ. ಲೆಕ್ಕಾಚಾರ ಕೊಟ್ಟರೆ ನಾವು ಕಟ್ತೇವೆ, ಎಷ್ಟು ಕಟ್ಟೇವಿ ಅನ್ನೋದು ನಮಗೆ ಇದು ಇಲ್ಲ, ಎಷ್ಟು ಉಳ್ದೈತೆ ಅನ್ನೋದು ಇದಿಲ್ಲ, ಉಳಿತಾಯ ಎಲ್ಲಿ ಹೋಗತ್ತೆ ಅನ್ನೋದು ನಮಗೆ ಭರವಸೆ ಕೊಡೋಂಗಿಲ್ಲ.
ಹಾಂ ಹ್ಞೂ ಹಾಂ
ಎಲ್ಲ ಬರೇ ಅಂದಾಜಿ ಮೇಲೆ ಬುಕ್ಕಿಂದ ಒಂದು ರಸೀದಿ ಮೇಲೆ ತರಕಾರಿ ಥರ ರಸೀದಿ ಅಂಟಿಸಿ ಇದನ್ನ ಮಾಡ್ತಾರೆ, ನಮಗೆ ತೊಂದರೆ ಕೊಡ್ತಾ ಇದ್ದಾರೆ.
ಹಾಂ ಹಾಂ
ನಾವು ಲೆಕ್ಕ ಕೇಳ್ತೇವೆ, ಮತ್ತು ಇಂಥ ಕಷ್ಟದಾಗ ಟೈಮ್ ಕೊಡಿರಿ ಅಂದ್ರೆ ಕೊಡ್ತಾ ಇಲ್ಲ ಅಂತಂದು ಹೇಳ್ರಿ
ಹ್ಮ್
ಹ್ಞೂ ಹ್ಞೂ ಸುಮ್ಮ ಮೇಡಮವ್ರೆ, ಆಗಲಿ.
ನೀವು.
ಹಂಗೆ ಕೇಳಿದೀನಿ ನಾನು, ಎಲ್ಲ ಕೇಳಿದೇನಿ.
ಹ್ಮ್
ಕೇಳಿ ನಾವು ಉಳಿತಾಯ ಮಾಡಿದ್ವಿ,
ಹ್ಮ್
ಹಾಂ
ಉಳಿತಾಯ ಮಾಡಿದ್ವಿ. ಈಗ ಹದಿನೈದು ವರ್ಷದಿಂದ ಉಳಿತಾಯ ಮಾಡಿದ್ವಿ ಸರ್ ನಾವು. ಅವ್ರಿಗೆ ಹೇಳಿದ್ದು ನಾನು,
ಹ್ಮ್ ಹ್ಮ್
ಹಾಂ
ಉಳಿತಾಯ ಮಾಡಿದ್ವಿ, ನಮ್ಮ ಅಕೌಂಟ್ನ್ಯಾಗ ದುಡ್ಡು ಇರ್ತಿತ್ತು, ಇನ್ನೂರು ರೂಪಾಯಿ ವಾರ ಕಟ್ತಿದ್ವಿ ನಾವು.
ಹ್ಮ್
ನಮ್ಮ ಅಕೌಂಟ್ನಾಗ ಇಬ್ಬರು ಪ್ರತಿನಿಧಿಗಳು ಮಾಡಿ ಇನ್ನೂರು ರೂಪಾಯಿ ಹಾಕಿದ್ವಿ.
ಹ್ಞೂ
ಅದು ನಾವು ದುಡ್ಡು ಜಾಸ್ತಿ ಅದ ನಾವು ತಗೊಂತಿದ್ವಿ, ನಮ್ಗೆ ಸುತ್ತಿನಿದ್ವಿ ಅವೆಲ್ಲ ಮಾಡ್ಕೊಂಡ್ವಿ.
ಹ್ಞೂ
ನೀವು ನಮಗೆಲ್ಲ ಏನು ಕೊಟ್ಟಿರಿ ಈಗ ಹದಿನಾರು ವರ್ಷದಿಂದ?
ಹ್ಞೂ ಏನೂ ಇಲ್ಲ. ಆಮೇಲೆ ಗೌರ್ಮೆಂಟಿಂದ ಈ ಸಬ್ಸಿಡಿ ಹಣಗಳು ಬರ್ತಾವೆ, ಪ್ರತಿ ವರ್ಷ ಇಷ್ಟಿಷ್ಟು ಅಂತ ಬರ್ತಾವೆ.
ಹ್ಞೂ ಹಾಂ
ಅದು ಒಂದು ಸಂಘಕ್ಕೆ ಇಷ್ಟು ಅಂತ ಯಾವುದು ಕೊಡ್ತಾ ಇಲ್ಲ.
ಒಂದು ಒಂದು ರೂಪಾಯಿನೂ ಕೊಟ್ಟಿಲ್ಲ, ಒಂದು ರೂಪಾಯಿನೂ ಕೊಟ್ಟಿಲ್ಲ.
ಇವರ ನುಂಗ್ತಾರೆ ಎಲ್ಲರೂ, ನುಂಗಿ ನೀರು ಕುಡಿತಾರೆ ಇವರ. ಹ್ಞೂ, ಮತ್ತೆ ಸಾಚೆ ಅನ್ನಂಗೆ ತೋರ್ಸ್ಕೊಂತಾರೆ ಅಷ್ಟೇ.
ಹ್ಞೂ ಹಾಂ ಹಂಗೆ
ಎಲ್ಲ ಕಡೆ ಇದಾಗೈತಮ್ಮ. ಗಟ್ಟಿ ಆಗ್ಬೇಕು ನಾವು. ಗಟ್ಟಿ ಆಗ್ಲಿದ್ರೆ ಯಾರು ಏನು ಮಾಡೋಕ್ಕಾಗಲ್ಲ, ಗಟ್ಟಿ ಆಗ್ಬೇಕು.
ಹ್ಮ್
ಹಾಂ ಅಕ್ಕ ನಾನು ಗಟ್ಟಿ ಆಗಲ್ಲ.
ಹ್ಞೂ, ಇರೋದೊಂದಿನ ಸಾಯೋದೊಂದಿನ.
ಇದು ಒಂದು ಸ್ವಲ್ಪ ಗಂಡ ಸತ್ತಾನಲ್ಲ, ನನಗೆ ಮೈ ಎಲ್ಲ ಇದಾಗ್ಬಿಡತ್ತೆ, ಮನಸ್ಸು ಎಲ್ಲ
ಆಮೇಲೆ
ಹಾಂ, ಏನಿಲ್ಲ, ಆಚೆ ಬರ್ರಿ, ಆಚೆ ಬರ್ರಿ, ಎಲ್ಲ ಒಂದಿನ ಹೋಗೋದೆ.
ಆಗುತ್ತೆ. ಹ್ಞೂ ಹ್ಞೂ
ನೀವು ಆಚೆ ಬರ್ರಿ. ಕಷ್ಟದಿಂದ ಈಗ ಕಷ್ಟದಾಗ ಇಷ್ಟು ತೊಂದರೆ ಕೊಡ್ತಾರಂದ್ರೆ ನೀವು ಇಂಥ ತೊಂದರೆಗೆ ಅವ್ರಿಗೆ ಸರಿಯಾಗಿ ಮಾಹಿತಿ ಕೊಡಿರಿ, ಕಂಪ್ಲೇಂಟ್ ಕೊಟ್ಟು.
ಹ್ಞೂ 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 ಎಲ್ಲ
ಹ್ಮ್
ಹ್ಞೂ
ತೆಗೆದ್ಬಿಟ್ಟು ಎಲ್ಲ ತಗೊಂಡು ಹೋಗ್ತಾನೆ ಆಸ್ಪತ್ರೆಗೆ, ಎಲ್ಲ ತಗೊಂಡು ಹೋಗಿ ಕಂಪ್ಲೇಂಟ್ ಕೊಡ್ತಾನೆ.
ಹ್ಞೂ, ಆಮೇಲೆ ಒಂದು ಕಂಪ್ಲೇಂಟ್ ಸರಿಯಾಗಿ ಅದನ್ನೇ ಕಂಪ್ಲೇಂಟ ಮು ಅಡ್ರೆಸ್ ಚೇಂಜ್ ಮಾಡಿಸ್ರಿ. I G
hmm
ಹಾಂ ಹಾಂ
P sir, D C madam, S P
ಹ್ಮ್
ಹಾಂ
madam ಅವ್ರಿಗೆ ಮೂರು
ಹ್ಮ್
ಹಾಂ ಹಾಂ ಹಾಂ
ಅಂತೇಳಿ ಕೊಡಿರಿ. ಹಾಂ, ನಾನು ಬೇಕಾದ್ರೆ ಸರಿ ಒಂದು ಮ ನಾನು ಕೊಟ್ಟದ್ದು ಒಂದು ಆಯ್ತು ಹಾಕ್ತೇನೆ, ನಿಮ್ಗೆ ಹಾಕ್ತಾರೆ ಬೇಕಾರೆ. ಹಾಂ,
ಹಾಂ ಹ್ಞೂ ಹ್ಞೂ
ನಿಮ್ದು ವಾಟ್ ನಿಮ್ದು ವಾಟ್ಸಪ್
ಅದೇ ಹೇಳಿ ಸರ್.
ಹ್ಞೂ
ನಂಬರ್ ಇದ್ರ ವಾಟ್ಸಪ್ ನಂಬರ್ ಇದ್ರೆ ನನಗೆ ಕಳಿಸಿ ಅಮ್ಮ ನಿಮ್ದು ಆ ಬುಕ್.
ಹಾಂ
ಇದೇ ನಂಬರ್ ಸರ್, ಈಗ ಕಳ್ಸಿರೋ ಇದೇ ನಂಬರ್ ಸರ್, ಇದೇ ನಂಬರ್ ವಾಟ್ಸಪ್ ನಂಬರ್ ಐತೆ ನೋಡಿರಿ ಸರ್.
ಹಾಂ, ಕಳಿಸ್ತೀವಿ ತಗೊಳ್ರಿ. ಅದನ್ನೇ ಸೇಮ್ ಬರ್ಕೊಳ್ರಿ, ನಿಮ್ಮ ಅಡ್ರೆಸ್ ಚೇಂಜ್ ಮಾಡ್ಕೊಳ್ರಿ,
ಹ್ಮ್ ಹ್ಮ್
ಹಾಂ ಹ್ಞೂ ಹಾಂ
ಅಡ್ರೆಸ್ಸು, ಆಮೇಲೆ ನಿಮ್ಗೆ ಸಂಘದ ಹೆಸರು ಚೇಂಜ್ ಮಾಡಿರಿ ಅಷ್ಟೇ. ಏನಿಲ್ಲ, ಎಲ್ಲ ಪೂರ್ತಿ ಮ್ಯಾಟ್ರು.
ಹಾಂ
ಹಾಂ,
ಹ್ಮ್
ಹ್ಞೂ ಹ್ಞೂ
ಇವೆರಡು ಮಾತ್ರ ಚೇಂಜ್ ಮಾಡಿರಿ.
ಹ್ಮ್
ಹಾಂ ಸುರಯ್ಯ ಸಂಘ, ಹ್ಞೂ ಸುರಯ್ಯ ಸಂಘ ನಮ್ಮದು.
ಇಲ್ಲ
ಹ್ಮ್
ಹ್ಞೂ, ಅಷ್ಟೇ. ಅಡ್ರೆಸ್ ನಿಮ್ಮ ಅಡ್ರೆಸ್ಸು ನನ್ನ
ಹಾಂ ಹಾಂ
ಹ್ಮ್
ಅಡ್ರೆಸ್ ಇದ್ದದ್ದಲ್ಲೇ ನಿಮ್ಮ ಅಡ್ರೆಸ್ ಬರೆಸ್ಬೇಕು. ಆಮೇಲೆ ಸಂಘದ ಹೆಸರು ಅಷ್ಟೇ ಚೇಂಜ್ ಮಾಡಿರಿ.
ಹ್ಞೂ
ಇಲ್ಲದ
ಹ್ಮ್
ಹ್ಞೂ
ಮ್ಯಾಟ್ರ್ ಓಟ್ ಪೂರ್ತಿ ಮ್ಯಾಟ್ರ್ ಬರ್ರಿ ಏನು
ಹ್ಮ್
ಹಾಂ ಹ್ಞೂ ಆಯ್ತು.
ಆ ಥರ ಬರೆದು ನಾವು ಸೇಮ್ ಕಂಪ್ಲೇಂಟ್ ಕೊಟ್ಟು ಕಳಿಸ್ತೇನೆ, ಮಾಡಿರಿ. ಏನಾಗಲ್ಲ, ಧೈರ್ಯವಾಗಿರಮ್ಮ, ಏನಾಗಲ್ಲ ಜೀವನದ ಏನಾಗಲ್ಲ.
ಹಾಂ ಹಾಂ ಆಯ್ತು.
ಈಗ ನಾವು ಎದುರಿಸಿದ್ರೆ ಎದುರುತ್ತಾ ಎದ ಹೆದ್ರಿಕೆ ಅಂದ್ರೆ ಎದುರಿಸ್ತಾರೆ. ನಾವು ತಿರುಗಿ ಬಿದ್ರಷ್ಟೇ ಎದುರೋದು ಅವರು ಜನಗಳು.
ಹಾಂ ಹ್ಞೂ ನಾನು
ನೋಡ್
ಮೋಸ ಮಾಡಿ ಅವ್ರಿಗೆ ಅಷ್ಟು ಪೊಗರೈತೆ ಅಂದ್ರೆ
ತಿರುಗಿ ಬಿದ್ದೀನಿ, ತಿರುಗಿ ನಾನು ಬಿದ್ದು ಒಂಬತ್ತು ಸಂಘದವ್ರಿಗೆಲ್ಲ ನಾವು ಸಂಘ ಗುಂಪು ಮಾಡ್ತಾರಲ್ರಿ ಮಾಡ್ಕೊಟ್ರೆ ಹೇಳೇ ಕೊಟ್ಟೇನಿ,
ಹೇಳ್ಬೇಕಮ್ಮ, ಹೇಳ್ಬೇಕು ಒಬ್ರಿಗೊಬ್ರು.
ಹ್ಮ್
ಹೇಳ್ಕೊಟ್ಟೇನಿ, ಹೇಳ್ಕೊಟ್ಟೇನಿ.
ಯಾಕಂದ್ರೆ ಯಾರಿಗೆ ಗೊತ್ತಿಲ್ಲ, ನಾವು ನಂಬಿದ್ವಿ.
ಹಾಂ
ವಿದ್ಯಾವಂತರಾದ್ರೂ ನಮಗೆ ಗೊತ್ತಿಲ್ಲ ಇದು ಮೋಸ ಅನ್ನೋದು. ನಾವು ದೇವ್ರು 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 ಕೂಡ ಮೋಸ ಮಾಡಲ್ಲ ಅಂತ ಇದು ಒಂದು ನಂಬಿಕೆ ಇರ್ತೈತಲ್ಲ.
ಹ್ಞೂ
ಹ್ಮ್
ಕಾಲ್ ದೇವ್ರನ್ನ ನಂಬ್ತಾವಿ, ಮನುಷ್ಯ ಜನರ ನಂಬಕ ಇದು ಕಾಣಾರ ಅಂದ್ ಹಂಗೆ ನಂಬಿದ್ವಿ ನಾವು.
ಹಾಂ ಹಾಂ ಮನುಷ್ಯರು ಯಾರು ನಂಬಕ್ ಹೇಳ್ರಿ ಮತ್ತೆ.
ಹ್ಮ್
ಯಾರು ನಂಬಬೇಕು ಈಗ? ನಂಬಿಕೆ ದ್ರೋಹ ಮಾಡ್ತದಂದ್ರ ಇವಾಗ
ಹಾಂ ಹಾಂ
ಹ್ಮ್
ಗೊತ್ತಾಗೈತೆ ನಮಗೆ. ಗೊತ್ತಾಗಿ ಮೇಲೆಲ್ಲ ಕೇಳೋದು ನಾವು.
ಹ್ಮ್
ಹಾಂ ಹಾಂ ಹಾಂ
ಹ್ಞೂ ಸರಿ ಮೇಡಮ್ ಅವ್ರೆ, ಆಯ್ತು, ಧೈರ್ಯವಾಗಿರ್ರಿ.
ನೋಡಿ
ಹಾಂ
ಮೇಡಮ್ ಪುಷ್
ಅಡ್ರೆಸ್ ಚೇಂಜ್ ಮಾಡ್ಕೊಂಡು ಅದನ್ನ ಕಂಪ್ಲೇಂಟ್ ಮಾಡಿ ಕಳಿಸ್ತೀನಿ ಸರ್ಗೆ. ಸರ್ ನಿಮ್ಗೆ ಕಳಿಸ್ತಾರಾ?
ಪುಷ್ಪ ಆಂಟಿ,
ಹ್ಞೂ ಹ್ಞೂ ಮೇಡಮ್.
ಹ್ಞೂ ಹೇಳ್ರಿ.
ಹಾಂ
ಈ ಕಾಲೆಲ್ಲ ರೆಕಾರ್ಡ್ ಮಾಡೀನಿ. ನೀವು ಅವ್ರಿಗೆ ಏನ್ ಹೇಳಿದ್ದು ಅದು ದಾಖಲಾತಿ ಎಲ್ಲ ಕರೆಕ್ಟ್ ಇದೆ, ಕರೆಕ್ಟ್ ಆಗಿ ಹೇಳಿದ್ರೆ ಅದನ್ನು ಕೂಡ ರೆಕಾರ್ಡ್ ಮಾಡೀನಿ, ಅದನ್ನ ಹಾಕ್ತೀನಿ, ಇದನ್ನು ಯೂಟ್ಯೂಬ್ ಅಲ್ಲಿ ಹಾಕ್ತೀನಿ. ನೋಡಮ್ಮ, ಇದೇ ಇ- ಇದೇ ತರನ ಕ್ವಶನ್ ಕೇಳಿ ನಾವು ನಾವೇ ಸಪೋರ್ಟ್ ಆಗಿ ನಿಂತ್ಕೋಬೇಕು.
ಹಾಕ್ರಿ ಸರ್.
ನಮ್ಗೆ ಯಾರು ಬರ್ಲಿಲ್ಲ,
ಹ್ಞೂ,
ಹ್ಞೂ ಹ್ಞೂ
ನಾವೇ ಧೈರ್ಯವಾಗಿ ಹೋಗ್ಬೇಕು.
P R K P R K bond ನಕಲಾಗಿರೋಕೆ ಅವ್ರು ಕೊಡ್ತಾ ಇಲ್ಲ.
ಸರ್
ಒಂದ್ರ ಮೇಲೆ ಒಂದು, ಒಂದ್ರ ಮೇಲೆ ಒಂದು ಹಂಗೆ ಜೇಡ್ರ ಬಲಿಯಾಗ ಚಿಕ್ಕಂದಂಗೆ ನಮ್ಮನ್ನು ಮಾಡ್ತಾರೆ.
ನಾನೆಲ್ಲ ಕೇಳಿದ್ದೀನಿ, ಪಿ ಆರ್ ಕೆ ಬಾಂಡ್ ಕೇಳಿದ್ದೀನಿ ನಾನು, ಪಿ ಆರ್ ಕೆ ಬಾಂಡ್ ಕೇಳಿದ್ದೀನಿ, ಆಮೇಲೆ ಇನ್ಸೂರೆನ್ಸ್ ಕೇಳಿದ್ದೀನಿ.
ಹ್ಞೂ, ಆಮೇಲೆ ಎಲ್ I C bond ಮಾಡ್ಸೇವಲ್ಲ, ಎಲ್ I C bond ಯಾಕೆ ಕೊಡ್ತಾ ಇಲ್ಲ ಅವರ ಇಟ್ಕೊಂತಾರಂದ್ರೆ ಅದು ನಕಲು ಇರೋದಕ್ಕೆ, ನಕಲು ಇರೋದಕ್ಕೆ ಅದು.
ಹಾಂ ಅವರೇ ಇಟ್ಕೊಂಡಾರೆ ಈಗ, ಅವರೇ ಇಟ್ಕೊಂಡಾರೆ ಮೇಡಮ್. ನಮ್ಮ ಮೂವತ್ತು
ಆಮೇಲೆ ಒಂದು ಸಾಲ ಮುಗೈತಿ, ಒಂದು ಸಾಲ ಇನ್ನೂ ಅರ್ಧ ಅರ್ಧ ಸಾಲ ಇರೋದಕ್ಕೆ ಸಾಲ ಕೊಡ್ತಾರೆ. ಯಾಕೆ ಹೇಳು, ಬಾಂಡ್ ಅವ್ರ ಕೈ ಬಿಟ್ಟು ಕೊಡ್ಲಾರ್ದ.
ಮುರ್ದು ಕೊಡ್ತಾರೆ ಮೇಡಮ್ ಅವರೇ, ಮುರ್ದು ಕೊಡ್ತಾರೆ. ಈಗ ನಾನು ಎರಡು ವರ್ಷದಾಗ ಒಂದು ವರ್ಷದ ಕಟ್ಟೇನಿ, ಈಗ
ಹ್ಞೂ
ಹ್ಞೂ
ಮುಂದಕ್ಕೆ ಹೋಗೇ ಇಲ್ಲ ಅದು ಅದಕ್ಕಂತ ಇದಕ್ಕಂತ
ಎಲ್ಲರೂ ಅಷ್ಟಮ್ಮ, ಒಟ್ಟು ಬಡ್ಡಿ ಅಸಲು ಕಮ್ಮಿ ತಗಂತಾರ, ಬಡ್ಡಿ ಜಾಸ್ತಿ ತಗಂತಾರ. ಹಂಗ್ ಮಾಡಿ ಮಾಡಿ ನಮಗೆ ಏಳು ಪರ್ಸೆಂಟ್ ಅನ್ನೋದು ಮೂವತ್ತು ನಲ್ವತ್ತು ಪರ್ಸೆಂಟ್ ಬಡ್ಡಿ ಹಾಕ್ತಾರಮ್ಮ.
ಬಡ್ಡಿ ಹ್ಞೂ ಮೇಡಮವ್ರೆ. ಹಾಂ
ಎಲ್ಲ ಇವರು ಮಾಡೋದು ಒಂದು ಗೊತ್ತಾಗ್ತಲ್ಲ.
ಹ್ಞೂ ಮೇಡಮ್.
ಇದು ಇತ್ತೀಚಿನ ಜನರಿಗೆ ಗೊತ್ತಾಗ್ತೈತಿ. ನಾವು ಗಟ್ಟಿ ಆಗ್ಬೇಕು ಜನರಿಗೆ.
ಹ್ಮ್
ಹಾಂ
ಒಗ್ಗಟ್ಟಾದ್ರೆ ಮಾತ್ರ ಇದು ನಾವು ಹೊರ ಬರಕ್ಕೆ ಸಾಧ್ಯ ಐತಿ.
ಹ್ಮ್
ಆಯ್ತು ಆಯ್ತು ಆಯ್ತಮ್ಮ ಆಯ್ತಮ್ಮ ಆಯ್ತು.
ಹ್ಞೂ, ನೀವು ಗಟ್ಟಿ ಆಗಿರಿ ಮೇಡಮರೇ.
ಆ,
ಹ್ಞೂ ಸರಿ
ಹ್ಞೂ
ಅಕ್ಕ
ಮೇಡಮರೇ, ಏನಾರ ಇದ್ರೆ ಫೋನ್ ಮಾಡಿರಿ.
ಹಾಂ ಆಯ್ತು.
ಅಕ್ಕ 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 ನೋಡಿ ಅಕ್ಕ, ನೀವು ಯಾವಾಗನ ಫೋನ್ ಮಾಡ್ರಿ, ಆಂಟಿಗನ್ನ ಫೋನ್ ಮಾಡ್ರಿ, ನಮ್ಗನ್ನ ಫೋನ್ ಮಾಡ್ರಿ, ಫೋನ್ ಎತ್ತೀವಿ. ನಿಮ್ಗೆ ಏನು ಮಾಹಿತಿ ಬೇಕೋ ಆ ಮಾಹಿತಿ ಕೇಳ್ತೀವಿ. ನಾವೇನಾದ್ರೂ ಕಂಪ್ಲೇಂಟ್ ಕೊಡಕ್ ಬಂದ್ರೆ ಅವ್ರೇನ್ ಮಾಡ್ತಾರೆ ಗೊತ್ತಾ?
ಹಾಂ
ನಿಮ್ಗೆ ಏನ್ ಸಂಬಂಧ ಇಲ್ಲಪ್ಪ ಅಂತ ಹೇಳ್ತಾರೆ ನಮ್ಮ ಮೇಲೆ.
ಹ್ಞೂ ಹಾಂ ಹಾಂ ಹ್ಞೂ
ಹಾಂ ಹೇಳ್ತಾರೆ. ಈಗ ನಾವು ನಾವು ಗಟ್ಟಿ ಆಗ್ಬೇಕು.
ಹ್ಮ್
ಅದೇ ಆಗಲಿ ಆಗಲಿ, ನಾ ಗಟ್ಟಿ ಹಾಕಂತ ಗಟ್ಟಿ ಹಾಕಂತ.
ಹ್ಞೂ, ಗಟ್ಟಿ
ಹಾಂ
ಹ್ಞೂ ನಿ-
ಆಗ್ರಿ. ಮಾಹಿತಿ ಬೇಕಾದ್ರೆ ನಾವು ಮಾಹಿತಿ ಕೊಡ್ತೀವಿ.
ಅದೇ
ಹ್ಮ್
ಅಂತಿ ಬೇಕಿ ಪ್ರಾಬ್ಲಮ್ ಆತಂದ್ರೆ ನೋಡೋಣ.
ನನಗೇನಿಲ್ಲ ಭಯ,
ಹ್ಮ್
ಹ್ಞೂ,
ನನಗೇನಿಲ್ಲ. ಇವ್ರು ಎಲ್ಲಿ ಹಿಂಗೆ ಅಂದು ಅಂದು ಲಾಸ್ಟಿಗೆ ಈಗ ಸಿದ್ದರಾಮಯ್ಯರು ಮೂವತ್ತು ದಿವಸ ಗಡುವು ಕೊಟ್ಟಿದ್ರು. ಅವ್ರು ಎಲ್ಲಿ
ಅಲ್ಲ, ಈಗ ಆರ್ ಬಿ ಲೈಸೆನ್ಸ್ ಇಲ್ಲ ಸಿದ್ದರಾಮಯ್ಯರು ಮನ್ನ ಅಂತ ಮಾಡಿಬಿಟ್ಟಾರ.
ಅಮ್ಮ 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 ಒಂದ್ ನಿಮಿಷ.
ಹಾಂ ಹಾಂ
ಹ್ಞೂ
ಅವ್ರ ಗಡುವು ಕೊಟ್ಟಿದ್ ಏನಕ್ಕಂದ್ರೆ, ನಿಮ್ಮ ಲೈಸೆನ್ಸ್ ಏನಾದ್ರು ಇದ್ರೆ ಮೂವತ್ ಮೂವತ್ತನೇ ತಾರೀಕು ಒಳಗೆ, ಅಂದ್ರೆ ಈ ಮಾರ್ಚ್ ತಿಂಗಳಾಗೆ ನಿಮ್ದೆಲ್ಲ ಸಬ್ಮಿಟ್ ಮಾಡಿ ರಿನ್ಯೂವಲ್ ಮಾಡ್ಕೊಳ್ಳಿ ಅಂತ ಹೇಳಿದ್ರು.
ಹಾಂ
ಹ್ಞೂ, ಈಗ ಆರ್ ಬಿ ಲೈಸೆನ್ಸ್ ಇಲ್ಲ, ಲೈಸೆನ್ಸ್ ಮಾಡ್ಸ್ಕೊಳಕ್ಕೆ ಅವಾಗೆಲ್ಲ ಗಡುವು ಕೊಟ್ಟಿದ್ರು ಅವರು.
ಅವ್ರಿಗೆ ಹೇಳಿದ್ರು.
ಅಂದ್ರೆ ಲೈಸೆನ್ಸ್
ಹ್ಞೂ ಅದು ಮುಗಿದ ಮೇಲೆ ಇವ್ರು ಎಲ್ಲಿ ಬರ್ತಾರೇನೋ, ನನಗೆ ಎಲ್ಲಿ ಕೋರ್ಟ್ಗೆ ಎಳಿತಾರೇನೋ ಅಂತ ಭಯ ಆಗಿತ್ತು ಮೇಡಮ್ ಅವರೇ.
ಯಾವುದಿಲ್ಲ, ಕೋರ್ಟಿಗೆ ಹೋದ್ರೆ ಲಾಯರ್ ಅದಾರ ತಗೊಳಮ್ಮ, ಯಾಕೆ ಇದು ಮಾಡ್ತಿ?
ಏ ಅಮ್ಮ
ನೀವ್ ಯಾಕೆ ತಲೆ ಕೆಡ್ಸ್ಕೊಂತಿ?
ಹಾಂ ಹ್ಞೂ
ಅಕ್- ಅಕ್ಕ ಅಕ್- ಅಕ್ಕ
ಕೋರ್ಟಿಗೆ ಹೋದ್ರೆ ಕೋರ್ಟಿಗೆ ಹೋಗೋಣ ಹೇಳು.
ಹಾಂ ಹಾಂ
ಅಕ್ಕವ್ರೆ, ಲೈಸೆನ್ಸ್ ರಿನ್ಯೂವಲ್ಗೋಸ್ಕರ ಹೇಳಿದ್ರು ಅವ್ರು.
ಹ್ಞೂ
ನಿಮ್ ಲೈಸೆನ್ಸ್ ಇದ್ರೆ ತೋರ್ಸ್ಬಿಟ್ಟು ಸಬ್ಮಿಟ್ ಮಾಡಿ ಅಂತ ಹೇಳಿದ್ರು ಅವರು.
ಹಾಂ, ವರ್ಷ ವರ್ಷ ರಿನ್ಯೂವಲ್ ಮಾಡ್ಕೋಬೇಕಲ್ಲ.
ಹಾಂ ಹಾಂ ಹಾಂ
ಇವ್ರ ಹತ್ರ ಅದೇ ಇವ್ರ ಹತ್ರ ಅದೇ ಲೈಸೆನ್ಸೇ ಇಲ್ಲಲ್ಲ, ರಿನ್ಯೂವಲ್ ಎಲ್ಲಿ ಹೋಗ್ತಾರೆ ಇವರು?
ರೇಷ ಲೈಸೆನ್ಸ್ ಇಲ್ದೇ ಏನು ರಿನ್ಯೂವಲ್ ಮಾಡ್ಕೊಂತಾರೆ ಇವರು?
ಹ್ಞೂ ಆಯ್ತು ಬಿಡ್ರಿ, ಧೈರ್ಯ ಬಂತು ನನಗೆ.
ಹ್ಞೂ,
ಹ್ಞೂ
ಹ್ಮ್
ಏನಾಗಲ್ಲಮ್ಮ, ನಾವು ಕೋರ್ಟಿಗೆ ಹೋಗಕ್ಕೂ ಲಾಯರ್ಗಳು ಅದಾರ. ನೀವು ತಲೆ ಕೆಡ್ಸ್ಕೊಬೇಡ್ರಿ, ಗಟ್ಟಿ ಆಗೋಣ.
ಹ್ಞೂ ಆಯ್ತು
ಹ್ಮ್
ನಾವು ಗಟ್ಟಿ ಆದ್ರೆ ಮಾತ್ರ ನಾವು ಇದು ಹೊರ ಬರೋಕ್ ಸಾಧ್ಯ ಐತಿ ನೋಡ್ರಿ.
ಆಯ್ತು.
ಅಲ್ಲಕ್ಕ,
ಹ್ಞೂನಮ್ಮ.
ಇಲ್ಲ ನಾವು
ಅಲ್ಲ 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 ಅಲ್ಲಕ್ಕ, ಇವಾಗ ನೀನು ಮಾಡ್ ಇವಾಗ ಒಂದ್ ಮೂರ್ನಾಲ್ಕು ತಿಂಗಳ ಕಟ್ಟಿಲ್ಲ ಅಂತ ಹೇಳ್ತಿರಲ್ಲ, ನಿಮ್ಗೆ ಯಾವ್ದಾದ್ರು ಒಂದು ನೋಟಿಸ್ ಬಂದಿದೆ ಬಂದಿದ್ಯಾ ನೋಟಿಸು?
ಹ್ಞೂ ಹಾಂ ಯಾವುದು ಬಂದಿಲ್ಲ. ನಾನು ಅದೇ ಹೇಳ್ದೆ ನಿಮಗೆ, ನೋಟಿಸ್ ಕೊಡಿರಿ, ಕಂಪ್ಲೇಂಟ್ ಕೊಡಿರಿ,
ನೋಟಿಸ್ ಕಳ್ಸಕ್ಕೆ ಹೇಳ್ರಿ ಅವ್ರಿಗೆ.
ಹ್ಮ್
ಹ್ಞೂ
ಕರೆಸ್ರಿ ಕಂಪ್ಲೇಂಟ್ ಕೊಟ್ಟು ಅಂತ ನಾನು ಅದನ್ನೇ ಹೇಳಿದೆ ಅವರಿಗೆ. ನೀನು
ನೋಡಕ್ಕ,
ಹ್ಞೂ,
ಎಷ್ಟು ಮಟ್ಟಿಗೆ ಮಾತಾಡ್ತೀಯಲ್ಲಮ್ಮ, ನೀನು ಎಷ್ಟು ಮಟ್ಟಿಗೆ ಮಾತಾಡ್ತೀಯಲ್ಲ, ನಾವೆಲ್ಲ ನಿಮಗೆಲ್ಲ ಹಂಗೆ ಹೇಳಿ ಕಂಪ್ಲೇಂಟ್ ಕೊಡ್ತೇವೆ, ಪೊಲೀಸರು ಕರಿತೇವೆ ಅಂತ ಹೇಳಿದ್ವಿ ನಾವು ನಿಮಗೆ.
ಅಲ್ಲ ನಾವ್ ನಮ್ಮ ಹ್ಮ್
ನಾವು ನಂಬಿಕೆ ಮೇಲೆ ಲೋನ್ ಕೊಟ್ಟೇವಿ, ಮಾನತಿಯಿಂದ ಮಾನತಿಯಿಂದ ಕಟ್ಟಿರಿ ನೀವು.
ಹ್ಮ್ ಹ್ಮ್ ಹ್ಮ್
ಒಟ್ಟಿಗೆ ಏನು ತಿಂತೀರಿ ನೀವು?
ಆ, ಅಲ್ಲಲ್ಲ ಅದ್ ಆ ಆ, ಸರಿ ಆಯ್
ಅವ್ರ ಹಂಗ ಅನ್ನೋದಮ್ಮ, ಹೊಟ್ಟಿಗೆ ಏನು ಅವ್ರು ಸಗಣಿ ತಿಂತಾರ, ನಾವು ಅನ್ನ
ಹ್ಮ್
ಹಾಂ ಹೊಟ್ಟಿಗೆ ಏನು ತಿಂತೀರಿ?
ಉಣ್ತಾವೇನು? ಅವರು ಹೊಟ್ಟಿಗೆ ಅನ್ನ ಉಂಡಾರ ಲೆಕ್ಕ ಕೊಡ್ತಿದ್ರು ಕರೆಕ್ಟಾಗಿ ನಮಗೆ, ಲೆಕ್ಕ ಕೊಟ್ಟು
ಹೊಟ್ಟಿಗೆ ಏನು ತಿಂತೀರಿ?
ಹ್ಮ್
ಕಳ್ಸ್ಕೊಂತಿದ್ರು.
ನಾವು ದುಡಿಯಕ್ಕೆ ಬಂದವಮ್ಮ, ನಾವು ನಿಮ್ಮ ಮಕ್ಳು ಇದ್ದಂಗೆ, ನಿಮ್ಮ ಅಕ್ಕ ಇದ್ದಂಗೆ ನಾವು.
ಮತ್ತೆ
ಅಲ್ಲಮ್ಮ, ನಿಮ್ಮ ನಿಮ್ಮ ಅಪ್ಪನ ಮನೆಯಿಂದ ಕೊಟ್ಟಿಲ್ಲ ನೀನು ದುಡ್ಡು,
ಹ್ಮ್
ಹ್ಞೂ, ಅವ್ರ ಅವ್ರ ಅಪ್ಪನ ಮನೆಯಿಂದ ಕೊಟ್ರಂತ ಮತ್ತೆ ಈಗ ಅವ್ರನ್ನ ಕೇಳಬೇಕು.
ನೀನು ನಾವು ಸಮಸ್ಯೆ ದುಡ್ಡು ಅದು. ನಾನು ಹೇಳಿದಮ್ಮ, ನಾನು ಹೇಳಿದೆ ಸಮಸ್ಯೆ ದುಡ್ಡು ಅದು, ಅಯ್ಯಪ್ಪನ ಅಯ್ಯಪ್ಪನ ದುಡ್ಡು, ನಮಗೆ ಕಷ್ಟ ಇದೆ ತಿಂದ ಹೋಗಮ್ಮ, ನಿಂದು ತಿಂದಿಲ್ಲ ನಿಮ್ಮ ಅಪ್ಪನ ತಿಂದಿಲ್ಲ ಅಂತ ಹೇಳಿದಮ್ಮ ನಾನು.
ಹ್ಞೂ ಹ್ಞೂ, ನಾವು ಇದುವರೆಗೆ ಕಟ್ಟಿ ಬಂದೇವಲ್ಲ, ಅದ್ರ ಬಡ್ಡಿ ಸಮೇತ ಟ್ರಿಪಲ್ ಬಡ್ಡಿ ಸಮೇತ ಕಟ್ಟಿದ್ದೇವೆ.
ಹಾಂ ಕಟ್ಟಿದಲ್ಲ, ಹದಿನಾರು ಹದಿನಾರು ವರ್ಷದಿಂದ ಕಟ್ಟಿದ್ವಲ್ಲಮ್ಮ ನಾವು, ಕಟ್ಟ ಕಟ್ಟಿದ್ದೇವೆ ನಾವು, ಕಟ್ಟಿದ್ದೇವೆ ನಾವು.
ಹಾಂ, ಲಿಮಿಟ್ ನೀವು ಹೇಳಿದಷ್ಟು ಲಿಮಿಟ್ಗೆ ಮೀರಿ ಕಟ್ಟಿದ್ದೇವೆ ನಾವು ಬಡ್ಡಿನ. ಸಾಲನ ಮುಟ್ಟಾಗಿತ್ತು ನಮ್ಮದು.
ಹಾಂ ಎಲ್ಲ
ಹೇಳ್ಬೇಕು ನೀವು ಕರೆಕ್ಟಾಗಿ. ಎಲ್ಲಿದ್ರೆ ಮಾತಾಡ್ಲಿದ್ರೆ ಬದ ಆಗಲ್ಲಮ್ಮ, ಇದ್ರಾಗ ಹೊರಗೆ ಬರೋಕೆ ಸಾಧ್ಯ ಇಲ್ಲ. ಜಡ್ರು ಬಲಿತಾರ, ನಮ್ಮ ಸಿಗಿಸ್ಕೊಂಬಿಡ್ತಾರ. ನಾವು ಮಾತಾಡಿದ್ರೆ ಮಾತ್ರ ನೋಡಿದ್ದು.
ಹ್ಞೂನಮ್ಮ, ಎಲ್ಲ ಮಾತಾಡಿದೆ. ಹ್ಞೂನಮ್ಮ, ಎಲ್ಲ ಮಾತಾಡಿದೆ ನಾನು.
ಹ್ಞೂ
ಆದರೂ ಅವ್ರು ನೋಡ್ರಿ ಮಯತ್ತಿನ ದಿವಸ ನಾಲ್ಕು ದಿವಸ ಬಿಟ್ಟು ಬಂದಿದ್ರು,
ಹ್ಮ್.
ಹಾಂ ಅಮ್ಮ, ನಾನು ಅಡ್ರೆಸ್ ಅಡ್ರೆಸ್ ಕಳಿಸ್ತೇನೆ.
ಭಾಳ ಮೋಸ ಅದೈತಿ ಬಿಡಿ ನನ್ನ ಹತ್ರ ಮಗ ಬರಲಮ್ಮ.
ಬೆಂಗಳೂರ್ದೊಂದು ಅಡ್ರೆಸ್ ಐತಿ, ಅದನ್ನೂ ಕಳಿಸ್ತೇನೆ. ಒಟ್ಟು ಎಲ್ಲ ಕಡೆಗೆ ನೀವು ಲೆಟ್ರ್ ಹಾಕಿರಿ, ಕಂಪ್ಲೇಂಟು ಎಸ್ ಪಿ ಮೇಡಮ್ ಅವರಿಗೆ, I G P ಸರಿಗೆ, ಆಮೇಲೆ
ಹ್ಞೂ
ಹಾಂ
ಡಿ ಸಿ ಮೇಡಮ್ ಅವ್ರನ್ನ ನೇರವಾಗಿ ಕಾಣ್ರಿ, ಕಂಪ್ಲೇಂಟ್ ಕೊಟ್ಟು.
ಹ್ಞೂ
ಹಾಂ ಹ್ಞೂ ಹ್ಞೂನಮ್ಮ ಹ್ಞೂನಮ್ಮ
ಹಾಂ, ನಾಲ್ಕೈದು ಜನ ಜೊತೆಯಾಗಿ ಹೋಗಿರಿ.
ಹ್ಞೂ
ಹ್ಞೂನಮ್ಮ ಆಗಲಿ.
ಹ್ಞೂ ಸರಿ
ಹ್ಞೂ
ಹ್ಞೂ ಆಯ್ತು
ಅಮ್ಮ, ಆಯಿತು. ಸರಿ ಸರ್, ಆಯ್ತು, ಹಾಕ್ತೀನಿ ಆಮೇಲೆ.
ಹಾಂ ಸರಿ ಆಯ್
ಸರಿ ಸರ್,
ಆಯ್ತು
ಹಾಂ ಆಯ್ತು ಆಯ್ತಮ್ಮ.
Okay sir.
ಆಗಲಿ, thanks ಇಬ್ಬರಿಗೂ thanks sir.
ಸರಿ ಸರಿ.